ಹಾಯ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇದು republic day log ಆಗಿರುತ್ತೆ. Republic day ಲಾಗ್ ಆಗಿ ಎಷ್ಟು ದಿವಸ ಆಯಿತು, ಬಟ್ ನಾನು ಈಗ ಲಾಗ್ ಮಾ ಹಾಕ್ತಿದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಅಲ್ಲಿ ಆಲ್ಮೋಸ್ಟ್ ಗೊತ್ತಿರುತ್ತೆ, ನಾನು ಡೈಲಿ ಲಾಗ್ ಹಾಕಿದ್ರೆ ನೋಡೋರಿಗೆ ಎದಕ್ಕೆ ಹಿಂಗೆ ಆಗ್ತಿದೆ ಲೇಟ್ ಅಂತಂದೇಳಿ. ಅದೇ ರೀಸನ್ಗೆ ಲೇಟ್ ಆಗ್ತಿದೆ. ಇಲ್ಲಾಂದರೆ ಡೇ ಬೈ ಡೇ ನಾನು ಲಾಗ್ ಹಾಕ್ಕಂತ ಬಂದಿದ್ದೀನಿ. ಬಟ್ ಈ ಪ್ರಾಬ್ಲಮ್ನಿಂದ ಈಗ ಆಗ್ತಿದೆ, ಏನು ಮಾಡೋಕ್ಕಾಗಲ್ಲ, ಸಾರಿ. ಇನ್ನು ಲಾ ಇದು republic day ದಿನ ಎಲ್ಲಿಗೋ ಹೊರಗಡೆ ಹೋಗೋದು ಇದು ಇತ್ತು ಫ್ರೆಂಡ್ಸ್ ನಮಗೆ. ಅಂದರೆ ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು ಫ್ರೆಂಡ್ಸ್ ನಮಗೆ. ಅಂದರೆ ನನ್ನ ಹಸ್ಬೆಂಡು ನನ್ನ ಬರ್ತಡೇ ಮತ್ತು ಆ್ಯನಿವರ್ಸರಿ ಇತ್ತಲ್ವ, ನಾನು ಊರಿಗೆ ಹೋಗಿದ್ದೆ, ಎಲ್ಲಿ ಕರ್ಕೊಂಡು ಹೋಗಿಲ್ಲ ಅಂತೇಳಿ ಎಲ್ಲಿಗಾದ್ರೂ ಹೋಗೋಣ ಅನ್ನೋ ಪ್ಲ್ಯಾನ್ ಇತ್ತು. ಬಟ್ ಪ್ಲ್ಯಾನ್ ಇತ್ತು, ಬಟ್ ನಾನು ಅವ್ರಿಗೆ ಹೇಳಿದ್ದಿಲ್ಲ. ನಾನು ಹ್ಞೂ ಅಂತ ಅಷ್ಟೇ ಹೇಳಿದ್ದು, ಹ್ಞೂ ಬರ್ತೀನಿ ಅಂತ ಹೇಳಿದ್ದೆ. ಬಟ್ ಇನ್ನೊಂದು ಏನಂದರೆ republic day ಒಂದಲ್ವಾ, ನನಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ ಜಾಸ್ತಿ ನನ್ನ ಮಕ್ಕಳನ್ನ ಇಷ್ಟಪಡ್ತೀನಿ ಅಂತೇಳಿ. ನನ್ನ ಹತ್ರನೂ ಮಕ್ಕಳು ಜಾಸ್ತಿ ಬರ್ತವೆ, ನಮ್ಮ ಮನೆ ಹತ್ರ ಇರೋವು ಆಂಟಿ ಆಂಟಿ ಅನ್ಕೊಂತ, ಇಲ್ಲಾಂದ್ರೆ ಅಕ್ಕ ಅನ್ಕೊಂತ ಹಿಂಗೆ ಮಾತಾಡ್ಕೊಂತಿರ್ತೀವಲ್ವ. ಏನು ಫಂಕ್ಷನ್ ಆದರೂ, ಏನು ರೆಡಿ ಆದ್ರೂ, ಎಲ್ಲಿಗೆ ಹೋದ್ರೂ ನನ್ನ ಹತ್ರ ಬರ್ತಾವಲ್ವ, ಹಂಗೆ ಇತ್ತು. ಹಂಗಿದ್ಮೇಲೆ ರಿಪಬ್ಲಿಕ್ ಡೇಗೆ ಸ ಡ್ಯಾನ್ಸಿಗೆ ಸೇರಿದ್ದು ಮಕ್ಕಳು. ಹಾಗಾಗಿ ನಾ ಹೇಳಿದ್ರು ಮಕ್ಕಳು, ಹಿಂಗೆ ಹಿಂಗೆ ಡ್ಯಾನ್ಸ್ ಇದೆ, ಬರ್ಬೇಕು ನೀವು ಸ್ಕೂಲಿಗೆ, ಹಂಗೆ ಹಿಂಗೆ ಅಂತ ಹೇಳಿದರು. ಹ್ಞೂ ಬರ್ತೀನಿ ಅಂತ ಹೇಳಿದ್ದೆ. ಮತ್ತು ನಮ್ಮ ಅಕ್ಕರು ಕೂಡ ಬಾ, ನೀನಿದ್ರೇ ಹುಡುಗರು ಚ ಬೇಷ ಇದು ಆ್ಯಕ್ಟಿವ್ ಇರ್ತಾವೆ, ಅಂದರೆ ಚೆನ್ನಾಗಿ ನೀನೆಲ್ಲ ಖುಷಿ ಖುಷಿಯಾಗಿರ್ತೀಯಲ್ಲ, ಲವಲವಿಕೆಯಾಗಿ ಸ್ವಲ್ಪ ರೆಡಿ ಮಾಡೋಕ್ಕೆ ಮತ್ತು ಅಲ್ಲಿ ವೀಡಿಯೋಸ್ ಹಂಗೆ ಮಾಡಂತಿ ಬಾ ಅಂತಂದು ಹೇಳಿದೆ. ಹಂಗಾಗಿ ಹೋಗಲಿ ಬಿಡು ಅಂತಂದೇಳಿ ಪಾಪ ಮಕ್ಕಳನ್ನು ಕಲೆ ಬಿದ್ದಿದ್ದು, ಬಾ ಆಂಟಿ ಬಾ ಆಂಟಿ ಅಂತಂದೇಳಿ. ಹಾಗಾಗಿ ತ್ರೀ ಡೇಸ್ಲಿಂದಾನೇ ಹೇಳ್ತಿದ್ದು, ಬಟ್ ನಾನು ಅಷ್ಟು ಇದು ಹಚ್ಕೊಂಡಿದ್ದಿಲ್ಲ, ನೋಡೋಣ ಅಂತಂದು ಅಷ್ಟೇ. ಅಂದರೆ ಇನ್ನು ಗ್ಯಾರಂಟಿ ಇಲ್ಲಲ್ಲ ನಾನು ಹೋಗೋದೆ, ಮತ್ತು ಇವ್ರೂ ಬರ್ತಾರೆ, ಎಲ್ಲಿ ಕರ್ಕೊಂಡು ಹೋಗಿಲ್ಲ, ಎಲ್ಲನ ಹೊರಗಡೆ ಹೋಗೋಣ ಅಂತ ಹೇಳಿದ್ರು. ಅಂದರೆ ಇವ್ರಿಗೂ ರಜೆ ಇರುತ್ತಲ್ವ, ಗೌರ್ಮೆಂಟ್ ಹಾಲಿಡೇ ಅಲ್ವಾ, ಹಾಗಾಗಿ ಇವ್ರಿಗೂ ರಜೆ ಇರುತ್ತೆ.
ಇನ್ನು ನಾನು ಹೇಳಿದ್ದಿಲ್ಲ ಫ್ರೆಂಡ್ಸ್, ಅಂದರೆ ಇವ್ರಿಗೆ ಹೇಳಿದ್ದಿಲ್ಲ, ಹಿಂಗೆ ಹಿಂಗೆ ಅವರು ಮಕ್ಕಳು ಹೇಳಿದ್ದಾವೆ ಮತ್ತು ಅವ್ರ ಫ್ರೆಂಡ್ ಅಂದರೆ ಅವ್ರ ಮನೆಯಲ್ಲಿ ಕೂಡ ಹೇಳಿದ್ದಾರೆ ಹಿಂಗೆ ಹಿಂಗೆ ಹೋಗೋಣ ಅಂತೇಳಿ. ಬಟ್ ನನ್ನ ಕಡೆಯಿಂದ ಇನ್ನೂ ಅವ್ರಿಗೆ ಓಕೆ ಅಂದಿದ್ದಿಲ್ಲಲ್ವ, ಹಾಗಾಗಿ ನಾನು ನೋಡೋಣ ಒಂದು ವೇಳೆ ಅಂತಂದು ಸುಮ್ಮನೆ ಇದ್ದೆ ನಾನು. ಆಮೇಲೆ ಆಮೇಲೆ ನೈಟು ಒಂದು ಡಿಸೈಡ್ ಆಯಿತು, ಹೋಗೋಣ ನೋಡೋಣ, ಪ್ರಿಯಾಂಶಿ ಗುಟ್ಟ ಸ್ವಲ್ಪ ತೋರಿಸೋಣ, ಇವಾಗಲಿಂದ ಅವನಿಗೆ ಮ ಗೊತ್ತಾಗುತ್ತೆ ಅಂತಂದೇಳಿ ನೈಟ್ ಡಿಸೈಡ್ ಆದೆ. ಇನ್ನು ನೈಟ್ ಹೇಳ್ದೆ ಇವರಿಗೆ, ಏನು ಇವ್ರೇನಂದರು, ನೈಟ್ ಬೇಗ ಎದ್ಬಿಡು, ಏನು ಅಡುಗೆ ಏನು ಮಾಡೋಕೆ ಹೋಗಬೇಡ, ನಾವು ಬೆಳಿಗ್ಗೆ ಹೋಗಿ ಬಿಟ್ಬಿಡೋಣ, ಬ ಬರ್ ಸಾಯಂಕಾಲ ಕಡೆಗೆಲ್ಲ ಬಂದ್ಬಿಡೋಣ, ಯಾಕಂದರೆ ಸಂತೆ ಇರುತ್ತಲ್ವ ಇಲ್ಲಿ, ಅಷ್ಟೊತ್ತಿಗೆಲ್ಲ ಬಂದ್ಬಿಡೋಣ ಅಂತೇಳಿ ಇವ್ರು ಹೇಳಿದರು. ಇನ್ನು ನೈಟ್ ನಾನು ಹೇಳ್ದೆ ಇವರಿಗೆ, ಇಲ್ಲ ಹಿಂಗೆ ಹಿಂಗೆ ಸಾರಿ ನಾನು ಬರೋಕ್ಕಾಗಲ್ಲ ಅಂದೆ. ಅವರು ಓ ಎಲ್ಲಿ ಕರ್ಕೊಂಡು ಹೋಗಲ್ಲ ಎಲ್ಲಿ ಕರ್ಕೊಂಡು ಹೋಗಲ್ಲ ಅಂತ ಕರ್ಕೊಂಡು ಹೋಗ್ತೀನಂದ್ರೆ ಬರಲ್ಲ ಅಂತೀಯಲ್ಲ ಹಂಗೆ ಅಂದ್ರೆ, ಇಲ್ಲ ಹಿಂಗೆ ಹಿಂಗೆ ಇನ್ನೊಂದು ನೆಕ್ಸ್ಟ್ ಟೈಮ್ ಯಾವಾಗಾದ್ರೂ ಹೋಗೋಣ, ಈಗ ಹಿಂಗೆ ಹಿಂಗೆ republic day ಐತಲ್ವ, ಸ್ವಲ್ಪ ಮಕ್ಕಳು ಕರಿತಿದ್ದಾರೆ, ಹೋಗ್ತೀನಿ ಅಂತಂದೆ. ಸರಿ ನಿನ್ನ ಇಷ್ಟ ಅಂತಂದ್ರೆ. ಇನ್ನು ಪ್ರಿಯಾಂಶಿ ಕೂಡ ಸ್ವಲ್ಪ ತೋರಿಸಿದಂಗೆ ಆಗುತ್ತಲ್ವ, ಇವಾಗಲಿಂದ ಸ್ವಲ್ಪ ಅವನಿಗೆಲ್ಲ ಗೊತ್ತಾಗುತ್ತಲ್ವ, ತೋರ್ಸೋಣ, ಇನ್ನು ಯಾವಾಗನ ಹೋಗಂತಾಗ ಅಂದರೆ ಓಕೆ ಅಂದರೆ ಇವ್ರೂ ಪಾಪ ಇವ್ರೇನು ಇದು ಮಾಡಲಿಲ್ಲ, ನಿನ್ನ ಇಷ್ಟ ನಿನಗೆ ಇಷ್ಟ ಆದರೆ ಹೋಗು ಅಂತಂದು. ನನಗೆ ಕೂಡ ಇಷ್ಟ ಫ್ರೆಂಡ್ಸ್ ಈ ಥರ ಎಲ್ಲ ಹೋಗೋಕ್ಕೆ.
ಈ ಥರ ಎಲ್ಲ ಮಾಡೋಕ್ಕೆ. ಇನ್ನು ಇವರು ಓಕೆ ಅಂದಿದ್ರಲ್ವ ಬೆಳಗ್ಗೆ ಎದ್ದು. ಇನ್ನು ನಾವು ಹೋದರೆ ಸ್ವಲ್ಪ ಮತ್ತು ಇವಾಗ ಬೆಳಿಗ್ಗೆ ಈಗ ಜಾಂಡ ಏರಿಸ್ತಾರಂದ್ರೂ ಏನಿಲ್ಲ ಅಂದ್ರೂ ಏಳು ಗಂಟೆ ಅಷ್ಟೊತ್ತಿಗೆಲ್ಲ ಏರಿಸ್ತಾರೆ. ಇನ್ನು ಹೋದರೆ ಸ್ವಲ್ಪ ಫಂಕ್ಷನ್ ಅವೆಲ್ಲ ಅಂದರೆ ಹನ್ನೆರಡು ಗಂಟೆ ಹಂಗಾಗೇ ಆಗುತ್ತೆ ಬರ್ತಡೆಗೆ ಅಂತಂದೇಳಿ ನಾನೇನು ಮಾಡಿದೆ, ಬೆಳಿಗ್ಗೆ ಏನಿಲ್ಲ ಅಂದರೆ ನಾಲ್ಕುವರೆಗೆ ಎದ್ದಿದ್ದೆ ಫ್ರೆಂಡ್. ನಾಲ್ಕುವರೆಗೆ ಎದ್ದು ಪ್ರಿಯಾಂಶಿ ಬಟ್ಟೆ ಹುಡ್ಕೋದ್ರಲ್ಲಿ ಆಯಿತು. ಅಂದರೆ ಸ್ವಲ್ಪ ಅವನಿಗೆ ಕೇಸರಿ ಬಿಳಿ ಹಸಿರು ಅಲ್ಲಿ ನೋಡೋಣ ಅಂತ ಅಂತಿದ್ದೆ. ಹೌದು, ಇನ್ನೊಂದು ಅವ್ನು ಫಸ್ಟು ಡ್ರೆಸ್ ತಗೊಂಡಿದ್ದೆ, ಅದು ಕೇಸರಿ ಬಿಳಿ ಹಸಿರು ಮೂರು ಕಲರ್ ಇದೆ ಟಿ ಶರ್ಟಲ್ಲಿ. ಬಟ್ ಅವ್ನಿಗೆ ಅದು ಆಗಲ್ಲ, ಚಿಕ್ಕದಾಗುತ್ತೆ. ಅವನು ತೊಟ್ಲ ಇಡತ್ನಾಗ ತಗೊಂಬಂದಿದ್ದು, ಇದು ಬೇಡ ಅಂತೇಳಿ. ಮತ್ತೆ ನೋಡ್ತಿದ್ದೆ ಅವನು ಬೇ ಅಂದರೆ ಬೇರೆ ಡಿಫ್ರೆಂಟ್ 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 ಇದೆ, ಬೇರೆ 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 ಕಲರ್, ಇದೆಲ್ಲ ಸೆಟ್ ಆಗಲ್ಲ ಅಂತಂದೇಳಿ ಮತ್ತು ನಾನು ಬೇರೆದು ಉಡ್ಸಿದೆ ಮನೇಲಿ ಅಂದಿತ್ತು. ಅದು ನೋಡ್ತೀರಲ್ವ ಗೊತ್ತಾಗುತ್ತೆ. ಇನ್ನು ಅದೇ ಆಯಿತು ಅಷ್ಟೊತ್ತಿಗೆ. ಇನ್ನು ಎದ್ದು ನಾನು ಎದ್ದು ಏನು ಮಾಡೋಣ ಅಂತ ಡಿಸೈಡ್ ಮಾಡ್ತಿದ್ದೆ. ಮತ್ತು ಅಲ್ಲಿ ಅಲ್ಲಿಗಾಗಲೇ ಹೂಕೋಸು ಪಲ್ಯ ಇತ್ತು, ಮನೇಲಿ ಹೂಕೋಸು ಇತ್ತು.
ನಮ್ಮ ಫ್ರೆಂಡ್.
ಹಾಗಾಗಿ ಹೂಕೋಸು ಚಪಾತಿ ಅನ್ನನೇ ಮಾಡಿದೆ. ಮೊಸರು ತಂದ್ಕೊಂಡ್ರೆ ಆಯಿತು, ಸಾರೇನು ಬೇಡ, ಇವತ್ತು ಸಂಡೇ ಅಲ್ವ, ಏನಂತ ತರ್ತಾರೆ ಅಂತ ನನಗೆ ಗೊತ್ತಿತ್ತು. ಕೇಳಿದೆ ಏನಿಲ್ಲ ಅಂದರು. ಆದ್ರೂ ಇವ್ರು ಬಿಡಲ್ಲ ಸಂಡೆ ಸಂಡೆ ಅಂತೇಳಿ ನಾನು ಸುಮ್ಮನಾಗಿ ಹೂಕೋಸು ಪಲ್ಯ ಚಪಾತಿ ರೊಟ್ಟಿ ಇದು ಅನ್ನ ಮಾಡಿದೆ ಫ್ರೆಂಡ್ಸ್ ಅಷ್ಟೇ. ಇನ್ನು ಪ್ರಿಯಾಂಶಿ ಸ್ವಲ್ಪ ಕಾಂಬಿನೇಷನ್ ಆಗಲಿ ಅಂತಂದೇಳಿ ಇದು ಆಗುತ್ತಲ್ವ, ಕೇಸರಿ ಬಿಳಿ ಐತೆ ಬಟ್ ಹಸಿರು ಇದ್ದಿಲ್ಲ, ಇನ್ನು ಹೋಗ್ಲಿ ಬಿಡು ಅಂತೇಳಿ ಇದು ಅವನು ಅವ್ರ ಮಾಮ ತಗೊಂಬಂದಿದ್ದು, ಅವ್ನು ಜವಳ ಅಂತಾರಲ್ವ, ಆವಾಗ ಮಾಡಿದಾಗ ತಗೊಂಬಂದಿದ್ದು, ಅದನ್ನು ಉಡ್ಸಿದೆ. ಇನ್ನು ನಾವು ರೆಡಿಯಾಗಿ ಹೊಂಟಿವಿ. ಇನ್ನು ಸ್ಕೂಲ್ ಹತ್ರ ಬಂದ್ವಿ. ಮಕ್ಕಳದು ನೋಡಿ ಅಲ್ಲಿ ಅಲ್ಲಿ ಇನ್ನು ಫಸ್ಟಿಗೆ ಒಂದು ನಾವು ಹೋಗ್ತಾ ಪ್ರೋಗ್ರಾಮ್ ಆಗ್ತಿತ್ತು ಅವಲ್ಲೇ. ಅಲ್ಲಿ ಇದು ಭಾರತ ಮಾತೆ ಜಾಂಡ ವೇಷ ಹಾಕಿದಾರ ಮಾಡ್ತಿದ್ದಲ್ವ ಹುಡುಗಿ, ಅಲ್ಲಿ ಕ ಬೆಳಗ್ಗೆ ಹೊತ್ತು ಸೂರ್ಯೋದಯ ಆಗುತ್ತಲ್ವ, ಅವಾಗ ಕಮಲ ಅವಾಗ ಭಾರತ ಮಾತೆ ಹುಟ್ಟುತ್ತಾಳಂತ ಅಷ್ಟು ಚೆನ್ನಾಗಿ ಮಾಡಿದ್ರು ಗೊತ್ತಾ ಮಕ್ಕಳೆಲ್ಲ. ಅಂದರೆ ಕಮಲ ಹುಟ್ಟೋ ಥರ ಈ ಥರ ಬಗ್ಗೆದು. ಮತ್ತು ಬೆಳಿಗ್ಗೆ ಅದು ಸೌಂಡ್ನ ಮ್ಯೂಸಿಕ್ ಬರ್ತಿತ್ತು ಫ್ರೆಂಡ್ಸ್, ಬಟ್ ಅದು ನನಗೆ ಪ್ರಾಬ್ಲಮ್ ಆಗುತ್ತಂತ ಮ್ಯೂಸಿಕ್ ಮ್ಯೂಟ್ ಮಾಡಿದ್ದೀನಿ. ಚೆನ್ನಾಗಿ ಮಾಡ್ತಿದ್ದು ಮಕ್ಕಳೆಲ್ಲ. ಒಂಥರ ಕಮಲ ನೋಡೋಕೆ ಮೊಗ್ಗಿರುತ್ತೆ, ಬಟ್ ಬೆಳಗ್ಗೆ ಸೂರ್ಯೋದಯ ಆಗಿದ ತಕ್ಷಣ ಅರಳುತ್ತಲ್ವ, ಆ ಅರಳೋದ್ರಲ್ಲಿ ಭಾರತ ಮಾತೆ ಕಾಣಿಸೋ ಥರ ಮಾಡಿದರು. ಚೆನ್ನಾಗಿ ಮಾಡಿದ್ದು ಮಕ್ಕಳೆಲ್ಲ. ಇನ್ನು ಭಾಷಣ ಎಲ್ಲ ಇತ್ತು, ನೀವೇ ನೋಡಿ.
ಅತಿ ದೊಡ್ಡ ಲಿಖಿತ ಸಂವಿಧಾನವನ್ನು ಹೊಂದಿರುವ ದೇಶ ನಮ್ಮ ಭಾರತ ದೇಶ. ನಮಗೆ ಹೆಮ್ಮೆಯ. ಇಷ್ಟಕ್ಕೂ ಪ್ರಜಾಪ್ರಭುತ್ವ ಎಂದರೆ ಏನು? ಪ್ರಜಾ ಪ್ರಜಾಪ್ರಭುತ್ವ ಎಂದರೆ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಇರುವ ಆಡಳಿತ. ಭಾರತ.
ಆಗಿರ್ಬೋದು, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಎಲ್ಲಾ ರೀತಿಯಲ್ಲಿ, ಸಾಮಾಜಿಕವಾಗಿ ಎಲ್ಲಾ ರೀತಿಯಲ್ಲಿ ನಾವು ಮುಂದುವರೆದಂತ ದೇಶ ಅಂದ್ರೆ ಅವತ್ತು ಅವರ ಸಂವಿಧಾನ.
Good morning everyone. My name is Sivalingamma. Respected S D M C President, Head Madam, teachers, chief guest and all my dear friends. Very, very happy Republic Day to all. Today we gather to celebrate the seventy-sixth Republic Day of India. This is one of the most significant days in India's history. twenty-sixth January, the day our constitution came into force in nineteen fifty, making a India.
ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಹಬ್ಬದ ಗಣರಾಜ್ಯೋತ್ಸವದ ಶುಭಾಶಯಗಳು. ಗಣರಾಜ್ಯೋತ್ಸವ ನಮ್ಮ ರಾಷ್ಟ್ರೀಯ ಹಬ್ಬವಾಗಿದೆ. ಈ ದಿನವನ್ನು ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಆಚರಿಸಲಾಗುತ್ತದೆ. ಭಾರತ ಸಂವಿಧಾನವು ಅಸ್ತಿತ್ವಕ್ಕೆ ಬಂದ ದಿನವನ್ನು ಗಣರಾಜ್ಯೋತ್ಸವ ಎಂದು ಆಚರಿಸಲಾಗುತ್ತದೆ. ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಭಾರತ ಸಂವಿಧಾನವು ಜಾರಿಗೆ ಬಂದಿತು. ಭಾರತ ಸಂವಿಧಾನದ ಪಿತಾಮಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ
सबसे पहले आप सभी को गणतंत्र दिवस की हार्दिक शुभकामनाएं देता हूँ। आज हम छिहत्तर गणतंत्र दिवस मनाने जा रहे हैं। गणतंत्र दिवस हमारे देश का एक राष्ट्रीय त्योहार है। छब्बीस जनवरी उन्नीस सौ पचास का को भारत का संविधान लागू हुआ था। भारत का संविधान भारत का सब सर्वोच्च कानून है। हमें हमेशा हमें हमेशा अपने।
ಸದಸ್ಯರು ಹಾಗೂ ಎಲ್ಲ ಎಸ್ ಡಿ ಎಂ ಸಿಯ ಪದಾಧಿಕಾರಿಗಳು ಹಾಗೂ ಎಲ್ಲ ಪಾಲಕರಿಗೂ ಕೂಡ, ಎಲ್ಲ ಮುದ್ದು ಮಕ್ಕಳು ಕೂಡ ಈಗಾಗಲೇ ಸಾಕಷ್ಟು ಇಪ್ಪತ್ತಾರರ ಗಣರಾಜ್ಯ ಒಂದು ಶ್ರಮ ಇರುತ್ತೆ. ಪ್ರತಿಯೊಬ್ಬರ ಒಂದು ಕಾರ್ಯಗಳು ಕೂಡ ಎಲ್ಲರೂ ಚೆನ್ನಾಗಿದ್ದಾಗ ಮಾತ್ರ ಒಂದು ಗ್ರಾಮ ಇರ್ಬೋದು, ಒಂದು ಶಾಲೆ ಇರ್ಬೋದು, ಪ್ರತಿಯೊಂದು ಕೂಡ ಯಶಸ್ವಿಯಾಗಿ ಮುನ್ನಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಯಾಕೆ ಅಂದ್ರೆ ಅದಕ್ಕೆ ಮಾದರಿಯಾಗಿ ನಿಲ್ಲುವಂತದ್ದಂದ್ರೆ ಈಗಾಗಲೇ ನಮ್ಮ ಶಾಲೆಯಲ್ಲಿ ವೇದಿಕೆ ಇರಲಿಲ್ಲ, ಆದ್ರೂ ಕೂಡ ನಮ್ಮ ಶಾಲೆಯ ಶಿಕ್ಷಕರಾದಂತಹ.
ಇನ್ನು ಫ್ರೆಂಡ್ಸ್, ಈಗ ಲಾಸ್ಟಲ್ಲಿ ನೋಡಿದ್ರಲ್ವ ಅಲ್ಲಿ ಮಕ್ಕಳು. ಅವಾಗ ನಾನು ಫಸ್ಟಿಗೆ ಇಲ್ಲಿ ನಮ್ಮ ಮನೆ ಹತ್ರನೇ ಒಂದೇ ಶಾಲೆ ಇರೋದು, ನಾನಿನ್ನೂ ಬಾ ಪ್ರೆಗ್ನೆಂಟ್ ಇದ್ದಿಲ್ಲ, ಇದ್ದೇನ. ಅವಾಗ ಮಕ್ಕಳು ಅವೇ ಮಕ್ಕಳು ಹೋಗ್ತಿದ್ವು, ಸಣ್ಣ ಸಣ್ಣ ಅವಾಗ ಹೋಗೋತ್ನಾಗ ಬಾಯ್ ಅನ್ಕೊಂತ ಇದು ಮಾಡ್ಕೊಂತ ಹೋಗ್ತಿದ್ವು. ನಾನು ಪ್ರೆಗ್ನೆಂಟ್ ಇದ್ನಲ್ಲ, ಮಕ್ಕಳೆಲ್ಲ ಖುಷಿ ಪಡ್ತಿದ್ದೆ, ನಾಳೆ ನನಗಾಗೋದು ಗುಟ ಹಿಂಗಿರುತ್ತಲ್ವ, ಹೋಗುತ್ತಲ್ಲ ಅಂತೇಳಿ. ಬಟ್ ಈಗ ಆ ಮಕ್ಕಳು ಸ್ಕೂಲ್ಗೆ ಹೋಗೋದು ಅದು ನಾನು ಆಗ ನೋಡೇ ಇಲ್ಲ. ಅಂದರೆ ಬೇರೆ ಕಡೆ ಮನೆ ಇರುತ್ತೆ, ಹಂಗೆ ಹೋಗ್ತಾನೆ. ಬಟ್ ಅಲ್ಲಿ ನೋಡಿ ಎಷ್ಟು ಖುಷಿ ಆಯ್ತು ಗೊತ್ತಾ. ಅದ್ರಾಗ ಒಂದು ಹುಡುಗಿ ಸ್ಮೈಲ್ ಅಂದ್ರೆ ನಂಗೆ ಜಗ್ಗಿ ಇಷ್ಟ. ಆ ಹುಡ್ಗಿದು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ, ನೆನಪಿಗಿರುತ್ತೆ ಮುಂದೆ ಯಾವಾಗಾದ್ರೂ ಅಂತಂದೇಳಿ. ನಿಜ ಫ್ರೆಂಡ್, ಇದಕ್ಕೆ ಹಂಗೆ ನೋಡಿ ಇಟಿಟೆ ಇಟಿಟೆ ಇದ್ದು ಅವಾಗ ಹೋಗ್ತಿದ್ವು. ಅವ್ರ ಅಮ್ಮವ್ರು ಬೈದು ಕಳಿಸ್ತಿದ್ರು, ನೀರಿನ ಬಾಟ್ಲಿ ಇಟ್ಕೊಂಡು, ಡ್ರೆಸ್ ಮೇಲೆ ಒಂದು ಕರ್ಚಿಪ್ ಇಟ್ಕೊಂಡು, ಅಂದ್ರೆ ಕರ್ಚಿಪ್ ಪಿನ್ನಲ್ಲಿಂದ ಹಾಕಿ ಚಂದ ಹೋಗ್ತಿದ್ರು ಮಕ್ಕಳು. ಬಟ್ ಈಗ ಸ್ಕೂಲ್ ಡ್ರೆಸ್ ನೋಡಿ ಒಂಥರ ಖುಷಿ ಆಯಿತು. ಇನ್ನು ನಾವು ಚಿಕ್ಕ ಮಕ್ಕಳಿದ್ದಾಗ ನೆನೆಸ್ಕೊಂಡ್ರೆ ಮಾತ್ರ ಈ ಥರ ಎಲ್ಲ ಮಾಡ್ತಿದ್ದಿಲ್ಲ ಫ್ರೆಂಡ್ಸ್. ಅಂದರೆ ಸುಮ್ಮನೆ ಜಾಂಡ ಹೇಳ್ತಿದ್ರು, ಚಾಕ್ಲೇಟ್ ಕೊಡ್ತಿದ್ರು, ಕಳಿಸ್ಬಿಡ್ತಿದ್ರು. ಬಟ್ ಈಗೀಗ ಸ್ವಲ್ಪ ಇಂಪ್ರೂವ್ ಆಗ್ತಿತ್ತು, ಗೌರ್ಮೆಂಟ್ ಸ್ಕೂಲ್ ಇಂಪ್ರೂವ್ ಆಗ್ಬೇಕು ಫ್ರೆಂಡ್ಸ್ ನಿಜವಾಗ್ಲೂ.
ಚೆನ್ನಾಗೆಲ್ಲ ಡ್ಯಾನ್ಸ್ ಮಾಡಿಸ್ತಿದ್ದಾರೆ, ಎಲ್ಲ ಮಾಡ್ತಿದ್ದಾರೆ. ನಾವು ಹೋಗೋತ್ನಾಗ ಸುಮ್ಮನೆ ಬೆಳಿಗ್ಗೆ ಎದ್ದೇಳ್ತಿದ್ವಿ, ಜಾಂಡ ಒಂದು ಕೈಯಾಗ ಕೊಡ್ತಿದ್ರು, ತಗೊಂಡು ಹೋಗ್ತಿದ್ವಿ. ಜಾಂಡ ಎಷ್ಟು ಚಾಕ್ಲೇಟ್ ಕೊಡ್ತಿದ್ರು. ಮತ್ತು ಒಂದು ಸ್ವಲ್ಪ ಊರು ಹಂಗಿರ್ತಾರಲ್ವ, ಹಿಂಗೆ ರೌಂಡ್ ಹಾಕ್ಯಂಡು ಒಂದು ಮೆರವಣಿಗೆ ಬರಬೇಕಿತ್ತು. ಡ್ರಿಲ್ ಇರ್ತಿತ್ತು, ಮತ್ತು ಅದನ್ನು ಇಟ್ಕೊಂಡು ಭಾರತ ಮಾತೆ ಒಂದು ಫೋಟೋ ಇಟ್ಕೊಂಡು ಹೋಗಿ ಬರ್ತಿದ್ರು. ಬಟ್ ನಾವು ಹೋಗೋ ತಡಿಗೆಲ್ಲ ಅದೆಲ್ಲ ಮಾಡಿದ್ರನ, ಬಟ್ ನಾವು ಹೋಗೋ ತಡಿಗೆಲ್ಲ ಅವಲ್ಲೇ ಅದೇ ತೋರಿಸಿದ್ನಲ್ಲ ಫಸ್ಟ್ ಮಗ್ಗು ಅರಳೋದು, ಅದನ್ನು ಮಾಡ್ತಿದ್ರು. ಇನ್ನು ಈ ಮಕ್ಕಳನ್ನೆಲ್ಲ ನೋಡಿದರೆ ನಮ್ದು ಎಲ್ಲ ಎಲ್ರಿಗೂ ಅನಿಸುತ್ತಲ್ವ, ಈ ಮಕ್ಕಳನ್ನೆಲ್ಲ ನೋಡಿದರೆ ನಾವು ಹಿಂದೆ ಫ್ಲ್ಯಾಶ್ ಬ್ಯಾಕ್ ಹೋಗ್ಬೇಕಾಗುತ್ತೆ, ನಾವೆಲ್ಲ ಹೆಂಗಿದ್ವಿ, ನಾವೆಲ್ಲ ಈ ಥರ ಜಾಂಡ ಎಲ್ಲ ಇದ್ದಾಗ ಹೆಂಗೆ ರೆಡಿ ಆಗ್ತಿದ್ವು ಹೆಂಗೆಲ್ಲ ಅಂತ. ಬಟ್ ಬೇರೆಯವ್ರಿಗೆ ಗೊತ್ತಿಲ್ಲ ಫ್ರೆಂಡ್ಸ್, ನಾವಂತೂ ಇನ್ನು ನಾಳೆ ಜಾಂಡ ಇದೆ ಅಂದರೆ ಎಲ್ಲರಿಗೂ ಗೊತ್ತಿರುತ್ತೆ. ಆಲ್ಮೋಸ್ಟ್ ಎಲ್ಲರೂ ವೈಟ್ ಆ್ಯಂಡ್ ವೈಟೇ, ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು, ವೈಟ್ ಆ್ಯಂಡ್ ನಾವು ಹೆಣ್ಮಕ್ಳು ರಿಬ್ಬನ್ ಕಟ್ಕೊಂಡು, ಶೂಸು ಅವೆಲ್ಲ ಇದ್ದು ನಿಜ ಫ್ರೆಂಡ್ಸ್ ನಗು ಬರುತ್ತೆ. ಬಟ್ ನಾವು ಮಕ್ಕಳಿದ್ದಾಗ ಹಿಂಗಿದ್ದಾಗ ಪೇರೆಂಟ್ಸ್ಗಳು ನೋಡ್ಬೇಕು. ಅವಾಗ ನಾವು ಚಿಕ್ಕವರಿದ್ದಾಗ ನಮ್ಮಪ್ಪ ನಮ್ಮಮ್ಮ ಅವರೆಲ್ಲ ಬೇಗ ಎಬ್ಬಿಸೋದು, ಅಮ್ಮ ಅವರು ನಾ ಜಾಂಡ ಐತೆ ಎದ್ದೇಳು, ಅವರು ಅವಾಗ ಆ ಭಾಷೆಯಲ್ಲಿ ಜಾಂಡ ಐತೆ ನಿಮ್ಮದು ಎದ್ದೇಳು ಜಲ್ದಿ ಜಲ್ದಿ ಎದ್ದು ಹೋಗ್ತೀಯಾ ಇಲ್ಲ ಸ್ಕೂಲಿಗೆ, ಇನ್ನು ರಿಬ್ಬನ್ ಇಸ್ತ್ರಿ ಅವಾಗೆಲ್ಲ.
ದಯವಿಟ್ಟು ಎಲ್ಲಾ ಮಕ್ಕಳು ಮುಂದೆ ಸಹ ನೃತ್ಯ ಹಾಡ್ ಡ್ಯಾನ್ಸ್ ಮುಗಿದ ತಕ್ಷಣ ಮುಂದೆ ಹೋಗಿ ಫೋಟೋ ನಿಲ್ಬೇಕು. ನಿಮ್ಮ ನಿಮಗೆ ಕಲಿಸಿರುವಂತ ಟೀಚರ್ಸ್ ಕೂಡ ಬಂದು ಹೇಳ್ತಾರೆ. ಸೊ ನಾಲ್ಕನೇ ತರಗತಿ ಮಕ್ಕಳು ಕರುನಾಡೆ ಕೈ ಚಾಚಿದೆ ನೋಡಿ. ಅದಾದ ನಂತರ.
ಅಂದರೆ ಫ್ರೆಂಡ್ಸ್ ನಾಳೆ ಜಾಂಡ ಐತೆ ಅಂದರೆ ನಾವು ಗೌರ್ಮೆಂಟ್ ಸ್ಕೂಲ್ ಫ್ರೆಂಡ್ಸ್ ಓದಿದ್ದು, ಸುಮ್ಮನೆ ಯಾಕೆ ಹೇಳ್ಬೇಕು, ನಾವು ಓದಿದ್ದೆ ಗೌರ್ಮೆಂಟ್ ಸ್ಕೂಲ್. ಅವೇ ಡ್ರೆಸ್ ಅವೇ ಇನ್ನಾದರೂ ಅದು ಡ್ರೆಸ್ ಇದೆ ನೋಡಿ ಫ್ರೆಂಡ್ಸ್, ಅದಕ್ಕೆ ಕಳೆನೇ ಬೇರೆ, ಗೌರ್ಮೆಂಟ್ ಸ್ಕೂಲಿನ ಡ್ರೆಸ್ ಕಳೆನೇ ಬೇರೆ. ನಾವು ಅವನ್ನ ಹಾಕ್ಕೊಂಡಿದ್ದೀನಿ. ಮತ್ತು ಏನೋ ಹೇಳ್ಬೇಕಂದ್ರೆ ಜಾಂಡ ಹಂಗೆ ಏನೇನಿದ್ರೆ ನಮ್ಮಮ್ಮ ಅವರೆಲ್ಲ, ನಮ್ಮಪ್ಪ ಮೇನ್ ಡ್ರೆಸ್ಸೆಲ್ಲ ನಮ್ಮಮ್ಮ ಒಗ್ದಿಡ್ತಿದ್ರು, ನಾವು ಇಸ್ತ್ರಿ ಮಾಡಿಸ್ಕೊಂಬರ್ತಿದ್ರು ನಮ್ಮಪ್ಪ. ಅವಾಗ ತಂದೆ ತಾಯಿ ಎಷ್ಟು ಪ್ರೀತಿ ನೋಡ್ಕೊಡ್ತಿದ್ರು ಅವಾಗಿನ ಅಪ್ಪ ಅನಿಸ್ತದೆ. ಬೆಳಿಗ್ಗೆ ನಮ್ಕಿಂತ ಮುಂಚೆಗೆ ಅವರೇ ಇಸ್ತ್ರಿ ಮಾಡಿ ಎಲ್ಲ ಮಾಡಿ, ಅಮ್ಮ ಬೇಗ ಎಬ್ಬಿಸಿ ಜಡೆ ಹಾಕಿ ರಿಬ್ಬನ್ ಕಟ್ಟಿ ಅಪ್ಪ ಸ್ನಾನ ಮಾಡಿಸಿ ಎಲ್ಲ ಡ್ರೆಸ್ ಹಾಕಿಸಿ ಬೆಳಿಗ್ಗೆ ಮತ್ತೆ ಯಾವಾಗ ನನ್ನ ನೆನಪೈತೆ ಫ್ರೆಂಡ್ಸ್, ಎರಡು ಉದ್ದಿನ ಕಡ್ಡಿ, ಒಂದು ಸ್ವಲ್ಪ ಹೂವು, ಒಂದು ಕೈಯಾಗ ಒಂದು ಜಾಂಡ, ಕರ್ಚಿಫ್ ಅವೆಲ್ಲ ಇಟ್ಕೊಂಡು ಹೋಗ್ತಿದ್ವಿ. ಬಟ್ ಹೂವು ಉದ್ದಿನ ಕಡ್ಡಿ ಕೂಡ ನಮ್ಮ ಅಪ್ಪ ಅಮ್ಮ ಕಟ್ಟಿ ಕಳಿಸ್ತಿದ್ರು ಅವಾಗ, ನನ್ನ ನೆನಪಿದೆ. ಅದನ್ನು ತಗೊಂಡೋಗಿ ಜಾಂಡದ ಮುಂದೆ ಇಡ್ತಿದ್ವಿ ಅಷ್ಟೇ, ಅದೊಂದೇ ನೆನಪಿದೆ, ತಗೊಂಡು ಹೋಗ್ತಿದ್ವಿ ಅವಾಗ. ನನಗೆ ನಿಜ ಅದೆಲ್ಲ ನೋಡಿದರೆ ನನ್ನ ಅದೇ ನನಗೆ ನೆನಪಾಯ್ತು. ಅದ್ರಾಗ ನಮ್ಮ ತಮ್ಮ ಅಂತೂ ನನ್ನ ಜೊತೆನೇ ಇದ್ದ ಫ್ರೆಂಡ್, ಎಲ್ಲೋದ್ರೂ ನನ್ನ ಜೊತೆ ಜೊತೆ ಹೆಂಗೋದ್ರು ಕೂಡ ಹಿಡ್ಕೊಂಡು. ಅದು ಆವಾಗ ನಾನೇ ದೊಡ್ಡವಳ, ಇನ್ನು ನಮ್ಮಪ್ಪ ನಮ್ಮಮ್ಮ ತಮ್ಮನ ಕೈ ಹಿಡ್ಕೊಂಡು, ನಮ್ಮ ತಂಗಿ ಅಷ್ಟು ನೆನಪಿಲ್ಲ ಫ್ರೆಂಡ್ಸ್. ಆಕಿ ಆಕಿ ಗೌರ್ಮೆಂಟ್ ಓದಿಲ್ಲ, ಆಕಿ ಪ್ರೈವೇಟ್ ಓದಾಳ. ನಾನು ನಮ್ಮ ತಮ್ಮ ಮತ್ತು ಗೌರ್ಮೆಂಟ್ ಓದಿಯಲ್ವ, ಅವ್ನು ನನ್ನ ಜೊತೆನೇ ಇದ್ದ, ಎಲ್ಲೋದ್ರು ನನ್ನ ಜೊತೆನೇ ಸ್ಕೂಲು ಎಲ್ಲ ನನ್ನ ಜೊತೆನೇ. ಒಂಥರ ಏ ಅಕ್ಕ ತಮ್ಮನ ಕರ್ಕೊಂಡು ಹೋಗಮ್ಮ ಕರ್ಕೊಂಡು ಬಾ ಹಂಗೆಲ್ಲ ನೆನಪಾಗ್ತಿತ್ತು.
ಖುಷಿಯಕ್ಕ ಬಂದ್ಲ ನೋಡ್ಕೊಂಡು.
ಬಟ್ ಮಕ್ಕಳು ನೋಡಿದ್ವೆಲ್ಲ ನಿಜವಾಗ್ಲೂ ಖುಷಿ ಆಯಿತು. ಬಟ್ ಗೌರ್ಮೆಂಟ್ ಸ್ಕೂಲ್ ಅನ್ನಂಗಿಲ್ಲ ಫ್ರೆಂಡ್ಸ್, ಎಲ್ಲ ಸೌಕರ್ಯ ಮಾಡ್ತಿದ್ದಾರೆ. ಡ್ಯಾನ್ಸ್ಗಳು ಮಕ್ಕಳಿಗೆ ನಿಜ ಫ್ರೆಂಡ್ಸ್ ಎಲ್ಲ ಮಾಡಿಸ್ಬೇಕು, ಅವು ಕಲಿಬೇಕು. ಅಂದ್ರೂ ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ನಾನು ನಾನು ಡ್ಯಾನ್ಸ್ ಆಡಿದಾಗ ಫಸ್ಟ್ ಟೇಜ್ ಎತ್ತಿದ್ದೆ ಅಲ್ವಾ, ಅವಾಗ ನಾನು ಹಿಂಗೆ ಬಗ್ಗಿ ಡ್ಯಾನ್ಸ್ ಮಾಡಿದ್ದೆ ಫ್ರೆಂಡ್ಸ್. ಅವಾಗ ಒಂದು ಅಚ್ಚ ಕನ್ನಡ ದೀಪ ಸಾಂಗ್ ಮಾಡಿದ್ದೆ. ನಿಜ ತಲೆನೇ ಎತ್ತಿಲ್ಲ, ಎಷ್ಟು ಅಂದರೆ ಭಯ ಬುಗುಲು ಅಷ್ಟಿತ್ತು ನನಗೆ, ತಲೆ ಹಿಂಗೆ ಬಗ್ಸಿ ಹಂಗೆ ಡ್ಯಾನ್ಸ್ ಆಡ್ತಿದ್ದೀನಿ. ಆಮೇಲೆ ಆ ಡ್ಯಾನ್ಸ್ ಎಲ್ಲ ಮುಗಿದಾಯ್ತು. ಆವಾಗ ನಮ್ಮ ಆಂಟಿ ಬ ಇದ್ದರು, ರೆಡಿ ಮಾಡೋಕೆ ಬಂದಿದ್ದರು. ನಮ್ಮ ಆಂಟಿದ್ದು ಏನಂದರು, ಏನು ತಲೆ ಎತ್ತಿ ತಲೆ ಬಗ್ಸಿ ಮಾಡಂಗಿದ್ರೆ ಎದಕ್ಕೆ ಹೋಗಿ ಮಾಡಬೇಕು, ನಿನ್ನ ಯಾರು ನೋಡಬಾರ್ದೇನು ಹಂಗೆ ಹಿಂಗಂತ ಜಗ್ಗಿ ಭಯ ಪಟ್ಕೊಂಡು ಸುಮ್ಮನೆ ಮಾಡ್ತಿಲ್ಲ. ಸಾಂಗ್ ಹೋಗ್ತಿದ್ದೆ, ನಿಂತ್ಬಿಟ್ಟಿದ್ದೀನಿ ಅಲ್ಲೇ ನಿಂದ ಮಾಡ್ತಿದ್ದೀನಿ ಬುಗುಲು ಬುಗುಲು ಸುಮ್ಮನೆ ಅಸಲು ಎತ್ತೇ ಇಲ್ಲ. ಅದು ಫೋಟೋನೇ ಇದೆ ಫ್ರೆಂಡ್ಸ್, ಹಂಗೆ ತಲೆ ಹಂಗೆ ಬಗ್ಸಿದ್ದೀನಿ. ಆಮೇಲೆ ಬೈದರು, ಹಿಂಗೆ ಮಾಡಂಗಿದ್ರೆ ಎದಕ್ಕೆ ಹೋಗ್ಬೇಕು, ನಾವು ನಿನ್ನ ನೋಡೋಕೆ ಅಲ್ಲಿಂದ ಎದಕ್ಕೆ ಬರ್ಬೇಕು ಡ್ಯಾನ್ಸ್ ನೋಡೋಕೆ ಹಂಗೆ ಹಿಂಗೆ ಅಂತೇಳಿ. ಆಮೇಲೆ ಇನ್ನೊಂದು ಡ್ಯಾನ್ಸಿಗೆ ಚೆನ್ನಾಗಿ ಮಾಡಿದ್ದೆ. ಬಟ್ ಅದೇ ನಾನು ನೆನ್ಸ್ಕೊತಿದ್ದೆ, ಈ ಚಿಕ್ಕ ಮಕ್ಕಳು ಆ ಟೇಜ್ ಏರಿ ಮಾಡ್ತಾರಂದರೆ ಅಷ್ಟು ಧೈರ್ಯ ನಿಜ ಫ್ರೆಂಡ್ಸ್, ಧೈರ್ಯ ಇರಬೇಕು. ಆ ಮಕ್ಳಿಗೆ ಆ ಧೈರ್ಯ ಇತ್ತು. ನಾನು ಅಷ್ಟು ಡ್ಯಾನ್ಸ್ ನೋಡ್ತಿದ್ದೀನಿ ಅಂದರೆ ಒಂದು ಮಕ್ಕಳು ಅಂಜಲಿಲ್ಲ, ಒಂದು ಮಕ್ಕಳು ತಲೆ ತಗ್ಸಿದ್ದಿಲ್ಲ, ಎಲ್ಲ ಮಖ ಎತ್ತಿ ಚೆನ್ನಾಗಿ ಖುಷಿ ಖುಷಿಯಾಗಿ ನಕ್ಕಾಂತ ಮಾಡ್ತಿದ್ದೆವು. ನಿಜವಾಗ್ಲೂ ಖುಷಿ ಆಯಿತು ಫ್ರೆಂಡ್ಸ್. ತುಂಬ ಧೈರ್ಯದಿಂದ ಮಾಡಿದ್ದು ಮಕ್ಕಳು. ನಿಜವಾಗ್ಲೂ ಮಕ್ಳಿಗೆ ಹ್ಯಾಟ್ಸಪ್ ಅನ್ಬೇಕು. ಈಗಿನ ಮಕ್ಕಳಿಗೆಲ್ಲ ಒಂಥರ ಕಂಪ್ಯೂಟರ್ ಸಿಸ್ಟಮೇ ಬಂದುಬಿಟ್ಟಿದೆ ಬಿಡು ಫ್ರೆಂಡ್ಸ್. ಮಕ್ಕಳು ಅವಾಗಿನ ಇದು ಪೆದ್ದು ದಡ್ಡು ಇದ್ದಂಗೆ ಈಗಿಲ್ಲ, ಎಲ್ಲ ಕಲ್ತು ಬಂದಿರ್ತವೆ. ನಾವೇನು ಹೇಳೋದೇ ಬೇಡ, ನೋಡಿರ್ತಾವೆ ಕಲ್ತ್ಬಿಡ್ತವೆ, ಹಂಗಿದಾವೆ. ಎಕ್ಸಾಂಪಲ್ ನನ್ನ ಮಗನೇ ಇದ್ದಾನೆ, ನಾವು ಏನೋ ಒಂದು ಮಾಡಿರ್ತೀವಿ, ಅವ್ನು ನೋಡಿ ಕಲ್ತ್ಬಿಟ್ಟಿರ್ತಾನೆ. ನಾನು ಇವಾಗ ನೋಡಿದ್ದು ಇವ್ನು ಯಾವಾಗ ಕಲ್ಸಿನಿ ಅನ್ನಂಗೆ ಇರ್ತೈತೆ. ಅಂದರೆ ಇವಾಗ ನಾವು ಊಟ ಮಾಡೋತ್ನಾಗೆ ನೀರು ಬೇಕು, ನಾವು ಇಟ್ಟಿಲ್ಲ ಅಂದ್ರೆ ಅವ್ನು ತಂದಿಡೋದು. ಆ ಥರ ಈಗಿನ ಮಕ್ಕಳು ಕಂಪ್ಯೂಟರ್ ಸಿಸ್ಟಮ್ ಅಂತಲೇ ಹೇಳ್ಬೋದು. ಹಾಗೆ ಫ್ರೆಂಡ್ಸ್, ಅಲ್ಲಿ ಒಂದು ನಾಟಕ ಮಾಡಿಸಿದ್ರು ಮಕ್ಳ ಕೈಯಲ್ಲಿ ಟೀಚರ್ಸ್ ಹೇಳಿ, ಅಂದರೆ ಕಲಿಸಿರ್ತಾರಲ್ವ, ಮಾಡಿಸಿದ್ರು. ಏನು ಸಕ್ ಸಾವಿತ್ರಿಬಾಯಿ ಫುಲೆ ಮತ್ತು ಅಂಬೇಡ್ಕರ್ ಅವಾಗಿನ ಕಾಲದಲ್ಲಿ ಎಷ್ಟು ಕಷ್ಟ ಬಿದ್ದಿದ್ರು ಸಾವಿತ್ರಿಬಾಯಿ ಫುಲೆ, ಅದೆಲ್ಲ ಅದ್ರ ಬಗ್ಗೆ ಎಲ್ಲ ನಾಟಕ ಮಾಡಿದರು. ಬಟ್ ಅವರು ಓದೋಕ್ಕೆ ಯಾರು ಮುಂದೆ ಬಿಡ್ತಿದ್ದಿಲ್ಲ. ನೀವು ಹೆಣ್ಣೊಂದಾಗಿ ಮನೆ ಕೆಲಸ ಮಾಡಬೇಕು, ಮಕ್ಕಳನ್ನ ನೋಡ್ಕೋಬೇಕು, ಗಂಡನ ನೋಡ್ಕೋಬೇಕು, ಅದು ಬಿಟ್ಟು ಏನೇನು ಮಾಡ್ಬೋ ಓದೋದು ಬೇಡ ಹಂಗೆ ಅಷ್ಟೆಲ್ಲ ಅವಮಾನ ಪಟ್ಟು ಅವ್ರು ಮುಂದೆ ಬಂದರು. ಅದ್ರ ಬಗ್ಗೆ ಎಲ್ಲ ನಾಟಕ ಸಕ್ ಸಕ್ಕತ್ತಂದ್ರೆ ತುಂಬ ಚೆನ್ನಾಗಿ ಮಾಡಿದ್ರು ಫ್ರೆಂಡ್ಸ್ ಮಕ್ಕಳು ಮೊದಲು.
ಸಾವಿತ್ರಿಬಾಯಿ ಫುಲೆ ಅವರಾಗಿರ್ಬೋದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾಗಿರ್ಬೋದು, ಸಮಾಜದಲ್ಲಿರುವಂತ ಎಲ್ಲ ಅನಿಷ್ಟ ಪದ್ಧತಿಗಳನ್ನು ತೊಡೆದು ಹಾಕಲಿಕ್ಕಾಗಿ ಅವರು ಬಳಸಿದಂತಹ ಒಂದು ಶಸ್ತ್ರ ಏನಪ್ಪಾ ಅಂದ್ರೆ ಅದು ಶಿಕ್ಷಣ. ಶಿಕ್ಷಣದಿಂದ ನಮ್ಮಲ್ಲಿ ಬದಲಾವಣೆಗಳು ಸಾಧ್ಯ ಎಂಬುದನ್ನ ಅವರು ತೋರಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ಈ ಒಂದು ಕಿರು ನಾಟಕವನ್ನ ನಾವು ಮಾತೆ ಸಾವಿತ್ರಿಬಾಯಿ ಫುಲೆ ಅವರಿಗೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅರ್ಪಣೆಯನ್ನ ಮಾಡ್ತಾ ಇದ್ದೀವಿ. ತುಂಬ ಹೃದಯದ ಧನ್ಯವಾದಗಳು.
ಓಕೆ ಫ್ರೆಂಡ್ಸ್, ಈಗ ಒಂದು ನೋಡಿದ್ರಲ್ವ, ಅದು ಆರ್ಮಿದು. ಏನು ಸಖತ್ ಮಾಡಿದ್ದು ಗೊತ್ತಾ ಮಕ್ಕಳು ನಿಜವಾಗ್ಲೂ. ಈಗ ನಿಜ ಗೌರ್ಮೆಂಟ್ ಸ್ಕೂಲು ತುಂಬ ಇಂಪ್ರೂವ್ ಆಗಿದೆ ಅನಿಸ್ತಿದೆ ನಾನು ನೋಡಿದ ಮಟ್ಟಿಗೆ. ಈಗ ಭಾಳ ದಿನ ಆಯಿತು ನಾನು ಓದ್ಬಿಟ್ಟಿದ್ದಕ್ಕೂ ಈಗ ಹೋಗೋ ಮಕ್ಕಳಿಗೂ ಭಾಳ ಇಂಪ್ರೂವ್ ಆಗಿದೆ. ಬಟ್ ಎಲ್ಲ ಕಲಿಸ್ತಿದ್ದಾವೆ, ಎಲ್ಲ ಮಾಡ್ತಿದ್ದಾರೆ. ನಿಜವಾಗ್ಲೂ ಗೌರ್ಮೆಂಟ್ ಸ್ಕೂಲ್ ಬೆಳಿಬೇಕಂತಲೇ ಆಸೆ. ಯಾಕಂದರೆ ಎಷ್ಟೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ, ಎಷ್ಟೆಲ್ಲ ಮಕ್ಕಳಿಗೆ ಈ ಥರ ಕಲಿಸ್ಬೇಕು, ಆ ಥರ ಕಲಿಸ್ಬೇಕು. ನಿಜ ನನಗೇನು ತುಂಬ ಇಷ್ಟ ಆಯಿತು. ಈಗ ಇನ್ನೊಂದು ಬಂದು ನಾನು ಆವಾಗಲೇ ಫಸ್ಟಿಗೆ ಹೇಳಿದ್ನಲ್ವ, ಬಾಲ ಉಂಡೆ ಶಾಲೆಗೆ ಹೋಗ್ತಿದ್ದು ಮಕ್ಕಳು ಅಂತೇಳಿ. ಈಗ ಮತ್ತೆ ಅದರಲ್ಲೇ ಈಗ ಗೌರ್ಮೆಂಟ್ ಸ್ಕೂಲಲ್ಲಿ ಇಂಗ್ಲೀಷ್ ಮೀಡಿಯಮ್ ಮಾಡಿದಾರಂತೆ. ನಿಜವಾಗ್ಲೂ ನಿಜವಾಗ್ಲೂ ಫ್ರೆಂಡ್ ತುಂಬ ಅಂದರೆ ತುಂಬ ಇಂಪ್ರೂವ್ ಆಗಿದೆ. ಆವಾಗ ನಾವು ಓದಿದ ಕಾಲಕ್ಕೂ ಈಗ ಹೋಗೋದು ಮಕ್ಕಳ ಕಾಲಕ್ಕೂ, ಅವಾಗೆಲ್ಲ ನಾವು ನೋಡಿದ ಮಟ್ಟಿಗೆ ಅವಾಗ ನಾವು ನೋಡಿದ ಮಟ್ಟಿಗೆ ಪ್ರೈವೇಟ್ ಸ್ಕೂಲಲ್ಲಿ ಈ ಥರ ಡ್ಯಾನ್ಸ್ ಅಂತೆ, ಸೆಲೆಬ್ರೇಷನ್ ಅವೆಲ್ಲ ಮಾಡ್ತಿದ್ರು. ಬಟ್ ಈಗಿಲ್ಲ. ಮಕ್ಕಳು ನೋಡಿ ಪ್ರತಿ ಅದು ಒಂದೆಲ್ಲ ವೀಡಿಯೋನು ನಾನು ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಕಲಿಸಿದ್ದಾರೆ, ಎಷ್ಟು ಚೆನ್ನಾಗಿ ಮಕ್ಕಳು ಮಾಡ್ತವೆ. ನಿಜವಾಗ್ಲೂ ಗೌರ್ಮೆಂಟ್ ಸ್ಕೂಲಲ್ಲಿ ಕೂಡ ಒಳ್ಳೆ ಪ್ರತಿಭೆಗಳು ಇರ್ತವೆ, ಹುಡುಕಿ ಸಿಗ್ತಾರೆ ಅಂತಲೇ ಹೇಳ್ತೀನಿ. ಸಖತ್ತಾಗಿ ಕ ಮಾಡಿದ್ದು ಮಕ್ಕಳು. ಇನ್ನು ಅದಿಷ್ಟೆಲ್ಲ ಆಯಿತು. ನಿಜ ಫ್ರೆಂಡ್ಸ್, ಅದು ಆರ್ಮಿದು ನನಗಂತೂ ಕಣ್ಣಾಗ ನೀರೇ ಬಂದುಬಿಡ್ತು. ಅದು ಹುತಾತ್ಮ, ಅದು ಆರ್ಮಿ ನಿನಗೆ ಯಾರು ಸಾಟಿ, ಅದು ಒಂದು ಸಾಂಗ್ ಇದೆ. ಆ ಸಾಂಗ್ ಮ್ಯೂಟ್ ನಿಜ ಆ ಸಾಂಗ್ ಇದ್ದರೆ ಮಾತ್ರ ನಾನು ಅದೇನೋ ಹಾಕಂಗೆ ಇದ್ದಿದ್ರೆ ಪಕ್ಕ ಹಂಗೆ ಬಿಟ್ಬಿಡ್ತಿದ್ದೆ ನಾನು. ಏನು ವಾಯ್ಸು ಕೊಡ್ತಿದ್ದಿಲ್ಲ, ಏನೂ ಕೊಡ್ತಿದ್ದಿಲ್ಲ. ಸಖತ್ತು ಮಾಡಿದ್ದು ಎಲ್ಲ ಮಕ್ಕಳು ತುಂಬ ಸಖತ್ತಾಗಿ ಮಾಡಿದ್ದು. ಇನ್ನು ಅದೆಲ್ಲ ಆಯಿತು. ಇನ್ನು ಪ್ರೋಗ್ರಾಮೆಲ್ಲ ಮುಗೀತು. ಇನ್ನು ಊಟ ಆಯಿತು, ಊಟ ಮಾಡ್ಕೊಂಡು ಹೋಗ್ರಿ ಅಂತಿದ್ರು. ಇನ್ನು ಈ ಕಡೆ ನಾವು ಊಟ ಮಾಡೋಕ್ಕಂತ ಕುಂತಿದ್ವಿ. ನಮ್ಮ ಪ್ರಿಯಾಂಶಿ ಏನಾಗ್ತಿತ್ತು ಏನಿಲ್ಲ, ಒಬ್ಬನೇ ಮೇಲೆ ಟೇಜಲ್ಲಿ ಏರ್ಬಿಟ್ಟಿದ್ದಾನೆ, ಏರಿ ಡ್ಯಾನ್ಸ್ ಮಾಡ್ತಿದ್ದಾನೆ. ಆಮೇಲೆ ನಮ್ಮಂತೆ ಇರೋ ಮಕ್ಕಳು ಹೋಗಿ ಏ ಪ್ರಿಯಾಂಶ್ ಏರಿದಾನ ಮೇಲೆ ಅಂತಂದು ಹೇಳಿ ಹೋಗಿ ಡ್ಯಾನ್ಸ್ ಅವನ ಜೊತೆ ಕುಣಿತಿದ್ರು. ಅವನಿಗೆ ಏನು ಅನಿಸಿತು, ಅವನು ಅಲ್ಲಿ ಡ್ಯಾನ್ಸ್ ಆಡ್ತಿದ್ರಲ್ಲ ಅವೆಲ್ಲ ನನ್ನ ಜೊತೆ ಇದ್ದ, ಅಮ್ಮ ನಾನು ನಾನು ಅಂತಿದ್ದ. ಹೋಗಂತಿದ್ದು ಹೋಗಂತಿರಪ್ಪ ನಾ ಊಟ ಮಾಡೋದನ್ನ ಹೆಂಗೆ ಸುಮ್ಮನೆ ಕೆಳಗೆ ಬಿಟ್ಟಿದ್ದೆ, ಹೋಗಿ ಮೇಲೆ ಟೇಜ್ ಏರಿ ಒಬ್ಬನೇ ಕುಣಿತಿದ್ದಾನೆ. ಇನ್ನು ಅವ್ನು ಏರಿದ್ದು ನೋಡಿ ಎಲ್ಲರೂ ಏರಿ ಕುಣಿತಿದ್ರು. ಆಮೇಲೆ ಅಲ್ಲಿಂದ ಫೋಟೋ ಇವಾಗೆಲ್ಲ ಅವನಿಗೆ ತಿಳಿತಿದೆ, ಅಲ್ಲಿ ಸುಮ್ಮನೆ ನಿಂತ್ಕೊ ಒಂದು ಫೋಟೋ ಕ್ಲಿಕ್ ಓಕೆ ಅಂತಾನೆ. ಮತ್ತು ಇಲ್ಲಿ ನಿಂತರೆ ಸುಮ್ಮನೆ ಅವಾಗ ನನಗೆ ಸ್ವಲ್ಪ ಕಾಣಿಸ್ತಿಲ್ಲ. ಅವಾಗ ಫೋ ಅವಾಗ ಮಂತ್ ಮಂತ್ ಫೋಟೋ ಶೂಟ್ ಮಾಡುವಾಗ ಫ್ರೆಂಡ್ ನಿಜವಾಗ್ಲೂ ನನ್ನ ಪರಿಸ್ಥಿತಿ ಯಾಕೆ ಕೇಳ್ತೀರ, ಅವಾಗ ಎಷ್ಟು ಕಾಣಿಸ್ತಿದ್ದ. ಈಗ ಬಟ್ ಇಲ್ಲ, ಅಲ್ಲಿ ನಿಂತ್ಕೊಪ್ಪ ಸುಮ್ಮನೆ ಒಂದು ಫೋಟೋ ತೆಗಿತೀನಿ ಅಂದರೆ ನಿಂತಿರ್ತಾನೆ.
ಅವಾಗ ನಂಗೆ ಏನು ಮಾಡ್ತಿಲ್ಲ. ಆಮೇಲೆ ಇವನ್ನೆಲ್ಲ ಏರಿದ ಮೇಲೆ ನೋಡಿ ಅಲ್ಲಿ ಇರ್ತಾರಲ್ವ ಸಾರ್ಸ್ ಅವರೆಲ್ಲ ಮುಂದಕ್ಕೆ ಬಿದ್ದಿಯಪ್ಪ ಮುಂದಕ್ಕೆ ಬಿದ್ದಿ ಅಂತಂದು ಇದು ಮಾಡ್ತಿದ್ರು. ಆಮೇಲೆ ಒಂದು ಸಾಂಗ್ ಜೋರು ಇಟ್ಟರು, ಇನ್ನು ಮಕ್ಕಳೆಲ್ಲ ಏರಿ ಡ್ಯಾನ್ಸ್ ಕುಣಿಯಕ್ಕೆ ನಿಂತ್ಬಿಟ್ರೆ ಅವಾಗ ಇವನಿಗೆ ಏನಾಯಿತು, ಮೂಡ್ ಅಪ್ಸೆಟ್ ಆಯ್ತು ಏನೋ, ಇವನು ಅವಾಗ ಮಾಡಲಿಲ್ಲ, ಬಾಪ ಸಾಕು ಬಾ ಆಯಿತು ಹೋಗೋಣ ಅಂತಂದೇಳಿ. ಇನ್ನು ಅದೆಲ್ಲ ಆಯಿತು. ಇನ್ನೊಂದು ಸ್ವಲ್ಪ ಹಿಂದೆ ಈ ಸ್ಕೂಲ್ ಹಿಂದೆ ಒಂದು ಇನ್ನೊಂದು ಸ್ಕೂಲ್ ಇದೆ, ಅಲ್ಲಿ ಸ್ವಲ್ಪ ಡ್ಯಾನ್ಸ್ ಇತ್ತು ಅಂತಂದು ಹೇಳಿದ್ರು. ಇನ್ನು ಅಲ್ಲಿಗೆ ಹೋಗಿ ನೋಡೋಕ್ಕಂತ ಹೋಗೋಣ ಅಂದ್ಕೊಂಡಿದ್ವಿ. ಅದಕ್ಕೆ ಹೋಗೋತ್ನಾಗ ಇನ್ನು ಊಟ ಎಲ್ಲ ಮಾಡಿ ನಮ್ಮ ಮಕ್ಕಳೆಲ್ಲ ಒಂದು ಸ್ವಲ್ಪ ವೀಡಿಯೋ ಮಾಡು, ನಾವು ಕೂಡ ಬರ್ತೀವಲ್ವ ಹಂಗಂತ ಹೇಳಿದರೆ. ಇನ್ನು ಅಲ್ಲೆಲ್ಲ ರಂಗೋಲಿ ಕೂಡ ಚೆನ್ನಾಗಿ ಬಿಡಿಸಿದ್ವು ಫ್ರೆಂಡ್ಸ್ ಮಕ್ಕಳು. ಭಾರತ ಮ್ಯಾಪನ್ನು ಸಖತ್ ಬಂದೈತಿ. ಇನ್ನು ಅಲ್ಲಿ ನಿಂತು ಮಕ್ಕಳು ಸ್ವಲ್ಪ ಫೋಟೋಸ್ ತೆಗೆದೆ, ಇನ್ನು ನಾನು ಬರ್ತೀನಿ ಆಂಟಿ ನಾನು ಬರ್ತೀನಿ ಅಂದರೆ ಎಲ್ಲರೂ ಬನ್ನಿ ಈ ಕಡೆ ಬನ್ನಿ ಈ ಕಡೆ ಬನ್ನಿ ಅಂತ ಒಂದು ಸ್ವಲ್ಪ ವೀಡಿಯೋಸ್ ಮಾಡ್ತಿದ್ದೆ. ಇನ್ನು ಅದೆಲ್ಲ ಮಾಡ್ಕೊಂಡಾದ್ಮೇಲೆ ಇನ್ನು ಬೇರೆ ಸ್ಕೂಲ್ ಐತೆ ಅನ್ನೋ ಅಲ್ಲಿಗೆ ಹೋಗ್ತಿದ್ವಿ. ಇನ್ನು ಹೋಗೋತ್ನಾಗ ಹಂಗೆ ಸ್ವಲ್ಪ ಎಲ್ಲರದ್ದು ಒಂದು ಫೋಟೋ ತಗೊಂತಿದ್ದೆ ಮಕ್ಕಳದೆಲ್ಲ. ನೋಡಿ ಫ್ರೆಂಡ್ಸ್, ಈ ಖುಷಿ ಸಿಗುತ್ತಾ ನಾನು ನನ್ನ ಹಸ್ಬೆಂಡ್ ಜೊತೆ ಹೋಗಿದ್ದರೆ ಅಂದರೆ ಅಲ್ಲಿ ಬೇರೆ ಆಗುತ್ತೆ, ಬಟ್ ಇಲ್ಲೆಲ್ಲ ಮಕ್ಕಳ ಜೊತೆ ಸೇರಿ ಮತ್ತು ಏನು ಅಕ್ಕಪಕ್ಕ ಮನೆಯವ್ರ ಜೊತೆ ಸೇರಿ ಒಂದು ಸ್ವಲ್ಪ ಖುಷಿ ಅಂತ ಇರುತ್ತಲ್ವ, ಅಲ್ಲಿ ಅದು ಒಂದು ಸ್ವಲ್ಪ ಇರಲಿ, ಒಂದು ಸ್ವಲ್ಪ ಮಕ್ಕಳ ಜೊತೆ ಟೈಮ್ ಸ್ಪೆಂಡೇ ಕಳೆಯೋದೇ ಬೇರೆ, ಮತ್ತು ಈ ಥರ ಎಲ್ಲ ನೋಡೋದೇ ಬೇರೆ. ಇನ್ನು ನಮ್ಮ ಪ್ರಿಯಾಂಶಿ ಕೂಡ ಸ್ವಲ್ಪ ಎಲ್ಲ ತಿಳಿಯುತ್ತಲ್ವ, ಏನೋ ಒಂದು ಸ್ವಲ್ಪ ಗೊತ್ತಾಗುತ್ತಲ್ವ ಇದು ಈ ಥರ. ಒಂದು ಇನ್ನೊಂದು ಜಾಂಡ ಕೊಟ್ಟಿದ್ವಿ, ಇದು ಜೆ ಜಿ ನೋಡಿ ಬುಳ್ಸಾಕ್ಬಾರ್ದು ನೋಡು ಅಂದ್ರೆ ಅದು ಹಂಗೆ ಹಿಡ್ಕೊಂಡು ನಾನು ಏನು ಮಾಡ್ತಿಲ್ಲ ಅಂದರೆ ಏನು ಥರ ಹೇಳ್ಕೊಟ್ರೆ ಮಕ್ಕಳು ಅದೇ ಥರ ಕಲಿತಾರೆ ನಿಜ.
ಹಾಯ್ ಫ್ರೆಂಡ್ಸ್, ಮಧ್ಯಾಹ್ನ ಅಲ್ಲಿಂದ ಈಗ ಕಾಣ್ತಿದ್ದೀನಿ. ಮಧ್ಯಾಹ್ನ ತನಕ ಅಲ್ಲೇ ಸ್ಕೂಲೆಲ್ಲ ಆಯಿತು. ಇನ್ನು ಬಂದು ಎರಡು ಗಂಟೆಗೇನು ಬಂದ್ವಿ, ಬಂದು ಸ ಊಟ ಏನು ಅಲ್ಲೇ ಮಾಡಿದ್ವಿ. ಹಾಗಾಗಿ ಬಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಮಲ್ಕೊಂಡಾದ್ಮೇಲೆ ಆಮೇಲೆ ಟೈಮ್ ಆಯಿತು. ಇನ್ನು ನನ್ನ ಹಸ್ಬೆಂಡು ಸಂತೆ ಕರ್ಕೊಂಡು ಹೋಗಿದ್ರು, ಸಂತೆ ಮಾಡ್ಕೊಂಬಂದ್ವಿ. ಇನ್ನು ಅವರು ನನ್ನ ಪ್ರಿಯಾಂಶನ ಬಿಟ್ಟು ಪ್ರಿಯಾಂಶ್ ಹೊರಗಡೆ ಆಟ ಆಡ್ತಿದ್ದಾನೆ. ನಾನು ಇನ್ನು ಸಂತೆ ತೆಗೆದಿಡ್ಬೇಕು, ಅವ್ರು ಚಿಕನ್ ತಗೊಂಬರ್ತೀನಿ ಅಂತಂದು ಹೋಗ್ಯಾರ. ಇವಾಗ ಮತ್ತೇನು ನೋಡೋಕೆ ಫ್ರೆಂಡ್ಸ್, ಎಲ್ಲ ನೋವು ಊತತೆ ನೋಡ್ಬೇಕು. ಅನ್ನ ಇದೆ, ಅಕ್ಕಿ ರೊಟ್ಟಿ ಹಾಕ್ಬೇಕಾ ಏನು ಮತ್ತೆ ಅನ್ನ ಮಾಡಲಾ ಏನು ನೋಡೋಣ. ಹಾಗಾಗಿ ಫಸ್ಟ್ ಸಂತೆಲ್ಲ ತೆಗೆದಿಡ್ತೀನಿ, ಬನ್ನಿ ಏನೇನು ತಗೊಂಬನ್ನಿ ಅಂತ ತೋರಿಸ್ತೀನಿ. ಯಪ್ಪ ಫ್ರೆಂಡ್ಸ್, ನನಗೆ ಕರೆನ್ಸಿ ಕಾಲ ಸಾಕಾಗ್ಬಿಟ್ಟಿದೆ ಫ್ರೆಂಡ್ಸ್. ನಾನು ವೀಡಿಯೋ ಇವತ್ತು ಮಾಡಿದರೆ ನಾಳೆ ಅಪ್ಲೋಡ್ ಮಾಡ್ತಿದ್ದೆ. ಒಂದು ವಾರದ ವೀಡಿಯೋಸ್ಗಳಿದ್ದಾವೆ, ಎಡಿಟ್ ಕೂಡ ಮಾಡಿದ್ದೀನಿ, ಅಪ್ಲೋಡೇ ಆಗ್ತಿಲ್ಲ. ಒಂದು ಸ್ವಲ್ಪ ಒಂದು ವೀಡಿಯೋ ಈಗ ಅಪ್ಲೋಡ್ ಕೊಟ್ಟಿರ್ತೀನಿ, ನೆಟ್ ಖಾಲಿ. ಈಗ ನೆಕ್ಸ್ಟ್ ಆ ವಿಡಿಯೋ ಮಾಡಿದ್ರೆ ಅವಾಗ ಅವ ಟೂ ಡೇಸ್ ಆಗ್ತಿದೆ ಒಂದು ವೀಡಿಯೋ ಅಪ್ಲೋಡ್ ಮಾಡೋಕ್ಕೆ. ಇವಾಗ ನೋಡಿ ಇವತ್ತಿನ ಅಪ್ಲೋಡ್ ಮಾಡಿದ್ದೀನಿ. ಇವತ್ತೇನೇ ಸಂಡೇ, ಇನ್ನು ಹೋದ ಸಂಡೇದ್ಲಾಗ ಇನ್ನು ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಇನ್ನು ವಾರದ ಲಾಕ್ಸ್ ಇದ್ದಾವೆ, ಇನ್ನು ಅವು ಯಾವಾಗ ಅಪ್ಲೋಡ್ ಮಾಡ್ತೀನಿ ಯಪ್ಪ. ಈ ಕರೆನ್ಸಿ ಕಾಲ ಸಾಕಾಗ್ಬಿಟ್ಟಿದೆ ಫ್ರೆಂಡ್ ನನಗೆ ನಿಜವಾಗ್ಲು. ಹೆಂಗೆ ಮಾಡೋಕೆ ಹಂಗಾಗ್ಬಿಟ್ಟಿದೆ. ಯಾವಾಗ ಒಂದು ತಿಂಗಳು ಆಗ್ತದೆ ಅಂತ ಕಾಯಕ್ಕೆ ಕುಂತೀನಿ ಫ್ರೆಂಡ್ ನಾನು ನಿಜವಾಗ್ಲು. ಅದ್ರಾಗ ಇದು ಫೈವ್ ಜಿ ಬಿದಲ್ವಾ, ನಾನು ಅನ್ಲಿಮಿಟೆಡ್ ಹಾಕ್ಸಿದ್ರೆ ಅಂದರೆ ಒಂದೂವರೆ ಜಿ ಬಿ ಅನ್ಲಿಮಿಟೆಡ್ ಅಂದರೆ ಅದು ನೆಟ್ಟೆ ಖಾಲಾಗಲ್ಲ ಫ್ರೆಂಡ್ಸ್. ಹಾಗಾಗಿ ಏ ಹೋಗ್ಲಿ ಬಿಡು, ಫೋನ್ ಡಾಕ್ಟ್ರು ನೋಡ್ಬಾರ್ದಿದ್ರಲ್ಲ, ಹಾಗಾಗಿ ನಾನು ಒಂದೂವರೆ ಜಿ ಬಿ ಹಾಕ್ಸ್ಕೊಳೋಣ, ಅದು ಅಪ್ಲೋಡಿಗೆ ಅಂದರೆ ಸಾಕಲ್ಲ ಅಂತಂದೇಳಿ ಹಂಗೆ ಹಂಗೆ ಮಾಡಿಬಿಟ್ಟೀನಿ. ಈಗ ನಾನು ನಿಜಲ್ಲ ನನ್ನ ಏನ ನಾನು ನಾನೊಂದು ಮಾಡಿದ್ರೆ ಅದೊಂದು ಆಗ್ತಿದೆ ಅನ್ನಂಗೆ ಆಗಿದೆ. ಅದಕ್ಕೆ ಈಗ ಒಂದು ತಿಂಗ್ಳು ಯಾವಾಗ ಜಲ್ದಿ ಜಲ್ದಿ ಆಗುತ್ತೆ ಅಂತ ಕಾಯ್ತಿದ್ದೀನಿ ಫ್ರೆಂಡ್ಸ್. ನಾನು ಇನ್ನು ಒಂದು ಒಂದು ವಾರದ್ದು ಹೋದಾಯ್ತವಾರ ಫಿಶ್ ಮಾಡಿದ್ವಿ. ಆ ವಿಡಿಯೋ ಇನ್ನು ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಇನ್ನು ಇವತ್ತಿನ ನಿನ್ನೆ ಯಾವತ್ತು ಅಪ್ಲೋಡ್ ಮಾಡ್ತಿದ್ದೀನಿ ನಾನು. ಇವತ್ತು Republic day ಅದು. ಇನ್ನು ನಾನು ಅಪ್ಲೋಡ್ ಮಾಡಿದಾಗ ಅವಲ್ಲೇ Republic day ಆಗಿ ಒಂದು ವಾರ ಆಯ್ತು, ಅವಾಗ ಅಪ್ಲೋಡ್ ಮಾಡ್ತೀವಿ ಅನ್ನ ಅನ್ನೋರ ಅನ್ಕಣರ್ ಅನ್ಕೊಂತಾರೆ. ಏನು ಮಾಡಲಿ, ನನ್ನ ಸಿಚುವೇಶನ್ ಹಿಂಗಿದೆ. ನಾನು ಮೊನ್ನೆ ಅಪ್ಲೋಡ್ ಕೊಟ್ಟಿದ್ದೀವಿ, ನಿನ್ನೆ ನೈಟ್ ಆಗಿದೆ, ಅದೇ ಸಂಡೇ ಅದು. ನೈಟೇ ಅಪ್ಲೋಡ್ ಕೊಟ್ಬಿಟ್ಟೆ, ಹೋದ್ರೆ ಹೋಗ್ಲಿ ಬಿಡಿ ಅಂತ ಅಪ್ ನೈಟೇ ಪಬ್ಲಿಕ್ ಮಾಡಿಬಿಟ್ಟೆ. ಅಯ್ಯಪ್ಪ ತಂದೆ, ಯಾವಾಗ ಅಂತ ಇದು ಕರೆನ್ಸಿ ಕಾಲಾಗುತ್ತೋ, ನಾನು ಯಾವಾಗ ಡೇ ಬೈ ಡೇ ವ್ಲಾಗ್ಸ್ ಹಾಕ್ತೀನಿ ಅನ್ನಂಗೆ ಆಗ್ಬಿಟ್ಟಿದೆ ಫ್ರೆಂಡ್. ನನಗೆ ಸಾಕಾಗ್ಬಿಟ್ಟಿದೆ. ವಿಡಿಯೋ ಮಾಡೋಕೆ ಬಿಡೋಕೆ ಕೂಡ ಆಗ್ತಿಲ್ಲ, ಎಡಿಟ್ ಮಾಡೋಕ್ಕೇನು ಇದಾಗ್ತಿಲ್ಲ. ಅದೇನು ಕರೆಕ್ಟ್ ಎಲ್ಲ ಮಾಡ್ತಿದ್ದೀನಿ, ಅಪ್ಲೋಡಿಂದ ಕಷ್ಟ ಆಗ್ತಿದೆ ನನಗೆ, ಅದೇ ನೆಟ್ ಪ್ರಾಬ್ಲಮ್ಮೇ. ಓಕೆ, ಅಡ್ಜಸ್ಟ್ ಮಾಡ್ಕೋಬೇಕು, ಮತ್ತೆ ಏನು ಮಾಡೋಕ್ಕಾಗಲ್ಲ. ಇವತ್ತು ದಿನ ಹತ್ತೊಂಬತ್ತು ರೂಪಾಯಿ ಅಂದರೆ ಎಷ್ಟಾಗುತ್ತೆ ಫ್ರೆಂಡ್? ದಿನ ಹಂಗೆ ಹತ್ತೊಂಬತ್ತು ಹತ್ತೊಂಬತ್ತು ಹಾಕ್ಸ್ಕ ಅಂತಿದ್ರೆ ಆದ್ರೂ ಈಗ ನೋಡಿ, ಅವಾಗ ನಂಗೆ ನಾನು ಜಾಸ್ತಿ ವಿ ಏನು ಮಾತಾಡೋ ವೀಡಿಯೋಸ್ ಕೂಡ ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ಫುಲ್ಲು ಲಾಂಗ್ ಆದ್ರೂ ಅಪ್ಲೋಡ್ ಆಗಲ್ಲ ಅನ್ನೋಗೋಸ್ಕರ ನನಗೆ ಎಷ್ಟು ಬೇಕು ಅಷ್ಟೇ ನಾನು ಕ್ಯಾಪ್ಚರ್ ಮಾಡಿರ್ತೀನಿ. ಮತ್ತು ನಾನು ವಾಯ್ಸ್ ಕೊಡೋಕ್ಕಾಗಿಲ್ಲ ಅಂದರೆ ಅಲ್ಲಿ ವಾಯ್ಸ್ ಕೊಟ್ಟಿರ್ತೀನಿ, ಅಷ್ಟೇ ಅಪ್ಲೋಡ್ ಮಾಡ್ತೀನಿ. ಜಾಸ್ತಿನೂ ಫ್ರೆಂಡ್ಸಿನ ಕೂಡ ತೋರಿಸ್ತಿಲ್ಲ. ಇನ್ನು ನನ್ನ ಹಸ್ಬೆಂಡ್ ಡ್ಯೂಟಿಗೆ ಹೋದು, ಇನ್ನು ಅವ್ರು ಬಂದು ಟೈಮ್ ಸ್ಪೆಂಡ್ ಅವೂ ಆಗ್ತಿಲ್ಲ. ಯಾಕಂದರೆ ವೀಡಿಯೋಸು ಜಾಸ್ತಿ ಆದರೆ ಲೆಂತ್ ಆಗ್ತಿದೆ, ಹಾಗಾಗಿ ಅಪ್ಲೋಡ್ ಕೂಡ ಕಷ್ಟ ಆಗ್ತಿದೆ. ಎಲ್ಲ ಹೋಗ್ಲಿ ಬಿಡು ಹೋಗ್ಲಿ ಬಿಡು, ಬರೀ ಅಡುಗೆ ಮಾಡೋದು ಅಷ್ಟೇ, ಅದೊಂದೇ ಆಗ್ತೈತಿ ಅನ್ಕೊಂತೀನಿ, ಇನ್ನೇನು ಆಗ್ತಿಲ್ಲ. ಜಲ್ದಿ ಒಂದು ತಿಂಗಳು ಕಳಿಬೇಕು ಫ್ರೆಂಡ್ಸ್. ಇದು ಕಳೆದ್ರೆ ಮಾತ್ರ ನನ್ನ ಸಮಸ್ಯೆ ಪರಿಹಾರ ಆಗೋದು. ಡೇ ಬೈ ಡೇ ಲಾಕ್ಸ್ ಹಾಕೋಕ್ಕಾಗ್ತದೆ, ಇಲ್ಲಾಂದರೆ ಇಲ್ಲ. ಇನ್ನೂ ಯಾವತ್ತು ಹಾಕ್ಸಿದ್ದೆ ನಾನು ನನ್ನ ಬರ್ತಡೇ ಹತ್ತು ಹನ್ನೆರಡನೇ ತಾರೀಕಿಗೆ ನಾನು ಹಾಕ್ತೀನಿ ಫ್ರೆಂಡ್ಸ್. ಇನ್ನು ಹನ್ನೆರಡನೇ ತಾರೀಕು ಬರೋವರೆಗೆ ಇಷ್ಟೇ ನನ್ನ ಪ್ರಾಬ್ಲಮ್ ಇದು. ಹ್ಞೂ ಹನ್ನೆರಡು ಅಂದರೆ ಎರಡು ದಿನ ಮುಂಚೆ ಹತ್ತನೇ ಹತ್ತು ಒಂಬತ್ತನೇ ತಾರೀಕು ತನಕ ಇಷ್ಟೇ ನನ್ನ ಪ್ರಾಬ್ಲಮ್. ಹೆಂಗೆ ಮಾಡೋಕೆ ಅನ್ನಂಗೆ ಆಗ್ಬಿಟ್ಟಿದೆ. ನೋಡೋಣ, ಆದಷ್ಟು ಪ್ರಯತ್ನ ಮಾಡ್ತೀನಿ, ಮಾಡೋದೇನಿಲ್ಲ ಫ್ರೆಂಡ್. ಆದರೂ ಮತ್ತೆ ನಾನು ಹಂಗೆ ಪ್ರಾಬ್ಲಮ್ ಇರೋದಕ್ಕೆ ನಾನು ಯಾರ್ದು ಸ್ಟೇಟಸ್ ನೋಡ್ತಿಲ್ಲ, ಏನು ಲಾಗ್ಸ್ ನೋಡ್ತಿಲ್ಲ, ಮತ್ತು ಏನು ರೀಲ್ಸ್ ನೋಡ್ತಿಲ್ಲ, ಏನು ನೋಡ್ತಿಲ್ಲ, ಬರೀ ಅಪ್ಲೋಡಿಗೆ ಹೋಗ್ತಿದೆ ಟೈಮು, ಸಾಕಾಗ್ಬಿಟ್ಟಿದೆ. ಮೊದಲು ಇದು ಒಂದು ತಿಂಗ್ಳು ಕಳೆದ್ರೆ ಯಾವಾಗ ಕಳೆದ್ರೆ ತನ್ನಂಗೆ ಆಯ್ತು ಫ್ರೆಂಡ್. ನಿಜವಲ್ಲ ನನಗೆ ಇಷ್ಟು ದೂರ ದೂರ ಲಾಗ್ಸ್ ದೂರ ದೂರ ಮಾಡಿದ ವೀಡಿಯೋಸ್ನ ನಾನು ಲಾಗ್ಸ್ ಮಾಡಿ ಅಪ್ಲೋಡ್ ಮಾಡೋಕೆ ತುಂಬ ಕಷ್ಟ ಆಗ್ತಿದೆ. ಯಾಕಂದರೆ ಅದು ನಡೆದು ಎಷ್ಟೋ ದಿವಸ ಆದಮೇಲೆ ನನಗೆ ಅದು ವಾಯ್ಸ್ ಕೊಡೋದನ್ನ ಕೂಡ ಏನು ಕೊಡಲಿ ಅನ್ನಂಗೆ ಆಗಿದೆ. ಮತ್ತು ನಾನು ನಿನ್ನೆದು ಒಂದು ವಾರದ ಇವತ್ತು ವಾಯ್ಸ್ ಕೊಡ್ತಿದ್ದೀನಿ ಅನ್ನಂಗೆ ಆಗ್ಬಿಟ್ಟಿದೆ. ಹ್ಯಾಪಿ ಪ್ರಿಯಾಂಶ್ ಬಂದಲ್ಲಿ ಏನಪ್ಪ
ಕದ ಹಾಕಿ ಹೋಗಪ್ಪ, ಕದ ಮುಚ್ಚು, ಬಾ ಇಲ್ಲಿ ಬಾ. ಹಿಂಗೆ ಮಾಡ್ತಾನೆ ಇವನು. ಬಾ, ಪಪ್ಪು ಕೊಡ್ತೀನಿ ಬಾ ಪಪ್ಪು. ಆಡಕ್ ಬಿಟ್ರೆ ಅಮ್ಮ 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 ಅಂಬೋದು. ಹ್ಞೂ ಹಾಂ, ಕದ ಹಾಕಿ ಹೋಗಪ್ಪ. ನೋಡಿ ಫ್ರೆಂಡ್ಸ್, ಒಂದು ಫಂಕ್ಷನ್ಸ್ ಅಂತ ಇದ್ದಂಗೆ ಐತೆ ನಮ್ಮ ಮನೇಲಿ. ಕ್ಯಾಪ್ಸಿಕಮ್ ಕವರಲ್ಲಿ ಕೊಟ್ಟರು, ಸೌತೆಕಾಯಿ ತಗೊಂಡು ಇವಿದ್ದೆ. ಸೌತೆಕಾಯಿ ಕ್ಯಾರೆಟ್ ಇದ್ದರೆ ನನಗೆ ಏನಾದರೂ ಮಾಡೋಕೆ ಮನ್ಸು ಬರುತ್ತೆ ಫ್ರೆಂಡ್ಸ್. ಇವು ಎರಡು ಇಲ್ಲಾಂದ್ರೆ ಹೋದ ವಾರ ಇದು ಮಿಸ್ ಮಾಡ್ಕೊಂಬಿಟ್ಟಿದ್ದಿದ್ದಿಲ್ಲ. ಮೊನ್ನೆ ಇಡ್ಲಿ ಮಾಡಿದ್ರು ಸಾಂಬಾರಿಗಿದ್ದಿಲ್ಲ, ಅದಕ್ಕೆ ಇದು ಇವತ್ತು ತಗೊಂಬಂದ್ಬಿಟ್ಟೆ. ಇದು ಒಂದು ನನಗೆ ಇವೆರಡು ಇದ್ದರೆ ಏನಾದರೂ ಮಾಡೋಕೆ ಬರೋ, ಬರೇ ತರಕಾರಿ ತರಕಾರಿ ಅಂದರೆ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಫಸ್ಟು ಅರ್ಧ ಕೆ ಜಿ ಕ್ಯಾರೆಟ್ ಸೌತೆಕಾಯಿ ತಗೊಂಬಿಡ್ತೀನಿ. ನನಗೆ ವಾರದ ಏನಾದರೂ ಬೇರೆ ಇವಾಗ ಅವ್ರು ಸಾರು ಎಲ್ಲ ಪಲಾವ್ ಮಾಡೋಕ್ಕೆ ಏನಾದರೂ ಮಾಡೋಕ್ಕೆ ನನಗೆ ಬೇಕೇ ಬೇಕಾಗುತ್ತಲ್ವ, ಹಾಗಾಗಿ ಇನ್ನು ಬಟಾಣಿನೂ ತಗೊಂಬಂದ್ಬಿಟ್ಟೆ ಈ ವಾರ. ಹೋದ ವಾರ ಬಟಾಣಿ ತಂದಿದ್ದಿಲ್ಲ, ಬಟಾಣಿ ತಗೊಂಬಂದೆ. ನೋಡ್ಬೇಕು ಈ ವಾರ ಬರೀ ಸಾರು ಮತ್ತು ರೊಟ್ಟಿ ಪಲ್ಯ ಆಗಿದೆ ಫ್ರೆಂಡ್. ಬರೀ ಸಾರು ಸಾರು ಹೋಯ್ತು ಈ ವಾರ ಬೇಯಿಸ್ಕೊಳೋದಾಗ್ಬಿಡು. ಸಾರು ಬಾಕ್ಸ್ ಚಲ್ಲುತ್ತೆ, ಬಾಕ್ಸ್ ಕಟ್ಬೇಡ, ಅದ್ರ ಏನಾದರೂ ಪಲಾವು ಏನು ಚಿತ್ರಾನ್ನ ಅಂತಂದು ಮಾಡಿ ಕಟ್ಟಂದ್ರೆ ಕಟ್ಟಲ್ಲ ಅಂತ. ಹಾಗಾಗಿ ಇದಪ್ಪ ಕ್ಯಾರೆ ಇದು ಇವು ತಂದಿದ್ದೀನಲ್ವ ಕ್ಯಾರೆಟ್ ಸೌತೆಕಾಯಿ, ಇದ್ರಲಿಂದಾನೇ ವೆರೈಟಿ ವೆರೈಟಿ ಮಾಡಿ ಅವ್ರಿಗೆ ರೈಸಿಗೆ ಕಟ್ಟಬೇಕು. ಇನ್ನು ಉಳ್ಕಿದ ಚಪಾತಿಗೆ ರೊಟ್ಟಿಗೆ ಮಾಡ್ಕೊಂಡು. ಕ್ಯಾಪ್ಸಿಕಮ್ ನಾವಿಬ್ಬರು ಇದ್ರೂ ಅರ್ಧ ಅರ್ಧ ಕೆ ಜಿ ತರ್ಬೇಕು ಫ್ರೆಂಡ್. ನಮಗೆ ಇಬ್ಬರಿದ್ರೆ ಅಷ್ಟೇ, ಮೂವರಿದ್ರೆ ಅಷ್ಟೇ ನಾವು.
ಬಾ.
ಅವಾಗ ನಮ್ಮ ತಮ್ಮರಿದ್ನ, ಅವಾಗ ಕೂಡ ಅರ್ಧ ಕೆ ಜಿ ತರ್ತಿದ್ವಿ, ಇವಾಗ ಕೂಡ ಅರ್ಧ ಕೆ ಜಿ. ಅಂದರೆ ಬಾಕ್ಸಿಗೆ ಮತ್ತು ಅಲ್ಲಿ ಇಲ್ಲಿ ಟಿಫನ್ ಮಾಡಿ ಹೋಗ್ತಾರಲ್ವ, ಅದನ್ನೇ ನಾರ ಮಾಡಿಬಿಡ್ತೀನಿ, ಜಾಸ್ತಿ ಇದ್ದರೆ ಸಾರು ಮಾಡಲ್ಲ.
ಏಯ್!
ಇನ್ನು ಇವರು ಇವ್ರ ಮಗ ನೀರು ಕುಡಿಯೋಕೆ ಹೋಗ್ಯಾನ, ಅದಕ್ಕೆ ಚಿಕನ್ ತಗೊಂಡು ಬಂದರು. ಪ್ರಿಯ ಅವನು ಬಹು ಬಂದದ ನೋಡಿ ಬಂದು. ಇನ್ನು ಶೇಂಗಾ, ನಮ್ಮ ಪ್ರಿಯಾಂಶ್ ಶೇಂಗಾ ಕಂಡುಬಿಟ್ರೆ ಸಾಕು, ಎಲ್ಲಿದ್ದ ತರಿಸ್ಬಿಡ್ತಾನೆ, ಪಪ್ಪ ಪಪ್ಪು ಪಪ್ಪ ಪಪ್ಪು ಅಂತೇಳಿ. ಇನ್ನು ಕೊತ್ತಂಬರಿ ಹೋದ ವಾರ ನಾಲ್ಕು ಚೂಡು ತಗೊಂಬಂದಿದ್ದೆ ಫ್ರೆಂಡ್ಸ್. ಇದನ್ನು ಹೇಳೇ ಇಲ್ಲ ನಿಮಗೆ, ಏನು ನಾನು ಮರ್ತ್ಬಿಟ್ಟಿನಿ. ಇದನ್ನು ಒಣಗಿಸಿ ಇಟ್ಟಿದ್ದೀನಿ, ಬೇಕಾದಾಗ ಇದು ಮಾಡುತ್ತಂತೇಳಿ.
ಏಯ್,
ಇವಾಗ ಚಿಕನ್ ತರ್ತನಂದ್ರಲ್ವ, ಐದು ರೂಪಾಯಿಗೆ ಎರಡು ಅಂದ್ರೆ ಅದಕ್ಕೆ ತಗೊಂಡಿದ್ದೀನಿ. ನನ್ನ ಮಗ ಅಳಕ್ಕೆ ಕುಂತಂದಿದ್ದೀನಿ. ಸೂಜಿ ಬರಕ್ಕೆ ಹೋಗ್ಬೇಕು ಫ್ರೆಂಡ್ಸ್. ಬರ್ರಿ ಬರ್ರಿ ಮಕ್ಕಳು.
ಇದನ್ನ ಒಯ್ಯಕ್ ಬರಂಗಿಲ್ಲ ಬ್ಯಾಗು. ಅದೆಲ್ಲ ಒಳ್ಳೆ ದೊಡ್ಡ ಬ್ಯಾಗ್ ಆಗಿದಂಗ ಐತಿ.
ಇನ್ನು ನಂದು ಸೂಜಿ ಇತ್ತಲ್ಲ ಫ್ರೆಂಡ್ಸ್, ಇನ್ನೊಂದಿದೆ. ಇನ್ನು ಇದು ಸಂಡೇ ಇತ್ತಲ್ವ, ಹಾಕ್ಸ್ಕೊಂಡು ಬಂದಿದ್ದೀರಾ. ಇನ್ನು ಸೂಜಿ ಹಾಕ್ಸ್ಕೊಂಬರೋಣ ಅಂತಂದೇಳಿ ಇವ್ರು ಕರ್ಕೊಂಡೋದ್ರು. ಸೂಜಿ ಹಾಕ್ಸ್ಕೊಂಬಂದ್ಮೇಲೆ ಅವಾಗ ಪ್ರಿಯಾಂಶನ ಕರ್ಕೊಂಡು ಅಲ್ಲೇ ಗುಡಿ ಹತ್ರ ಕುಂತಿದ್ರು. ಇನ್ನು ನಾನು ಸೂಜಿ ಹಾಕ್ಸ್ಕೊಂಡು ಬಂದು ನಾನು ಬಿಟ್ಟು ಹೋದರು. ಇನ್ನು ಚಿಕನ್ ತಂದಿದ್ರಲ್ವ, ಹಾಗಾಗಿ ಪೆಪ್ಪರ್ ಚಿಕನ್ ಮಾಡೋಣಿದ್ರು. ಪೆಪ್ಪರ್ ಚಿಕನ್ ಮತ್ತು ಅಕ್ಕಿ ರೊಟ್ಟಿ ಮಾಡಿದ್ದೆ, ಅದನ್ನು ವೀಡಿಯೋ ಮಾಡಿದ್ದೆ ಫ್ರೆಂಡ್ಸ್. ಆದರೆ ಅದು ನೆಕ್ಸ್ಟ್ ಯಾವಾಗನ ಇನ್ನೊಂದು ಟೈಮ್ ಮಾಡಿದಾಗ ಹಾಕೋಣ ಅಂತೇಳಿ ಸುಮ್ಮನೆ ಆದೆ. ಇನ್ನು ಇದಿಷ್ಟು ಮಾಡಿ ಎಲ್ಲ ಊಟ ಮಾಡಿ ಪಾತ್ರೆ ಎಲ್ಲ ವಾಶ್ ಮಾಡಿ ಇನ್ನೇನು ಮಲಗೋ ಟೈಮ್ ಮಲಗೋ ಟೈಮಲ್ಲಿ ನಾವು ಎಷ್ಟು ಹತ್ತುವರೆ ಏನಾಗಿದೆ ಫ್ರೆಂಡ್ಸ್. ಅವಾಗ ನಾವು ಮತ್ತೆ ಹಾಸ್ಪಿಟ್ಲಿಗೆ ಹೋಗಿ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ. ನಿಜವಾಗ್ಲೂ ಯಾಕೆ ಹಿಂಗಾಗುತ್ತಂತ ಗೊತ್ತಿಲ್ಲ. ಯಾಕೆ ಹೋಗಿದ್ವಿ, ಯಾಕಿಲ್ಲ, ಯಾರಿಗೆ ತೋರ್ಸ್ಕೊಂಬರಕ್ಕೆ ಹೋಗಿದ್ವಿ, ಅದೆಲ್ಲ ನೆಕ್ಸ್ಟ್ ಬರಲ್ಲ ಆಗಲ್ಲ ಹಾಕ್ತೀನಿ. ಬೇಕಂದರೆ ಲಾಗ್ ತುಂಬ ದೊಡ್ಡದಿರುತ್ತಲ್ವ, ಹಾಗಾಗಿ ಸ್ವಲ್ಪ ಹೇಳಿದ್ರೆ ಗೊತ್ತಾಗಲ್ಲ. ಇನ್ನು ನಾವು ಹತ್ತು ಹನ್ನೊಂದು ಗಂಟೆಗೆ ಹಾಸ್ಪಿಟ್ಲಿಗೆ ಹೋಗಿ ಬಂದು ಇನ್ನು ಮಲಗಿದ್ವಿ ಫ್ರೆಂಡ್ಸ್. ಯಾಕೆ ಹೋಗಿದ್ವಿ ಏನಿಲ್ಲ ಅಂತ ನೆಕ್ಸ್ಟ್.